ನಮಸ್ಕಾರ. ಈಗಿನ ಅನಿವಾರ್ಯವೆನಿಸುವಂಥ ಒತ್ತಡದ ಹಾಗೂ ಸ್ಪರ್ಧಾತ್ಮಕ ಜೀವನ ಶೈಲಿಯ ನಡುವೆ ಪಾಲಕರಾದಂಥವರಿಗೆ ತಮ್ಮ ಮಕ್ಕಳ ಭವಿಷ್ಯ ಹಾಗೂ ವ್ಯಕ್ತಿತ್ವಗಳೆರಡನ್ನೂ ಸಮಾಜಕ್ಕೆ ಪೂರಕವಾಗುವ ರೀತಿಯಲ್ಲಿ ರೂಪಿಸುವಲ್ಲಿ ಹಲವಾರು ರೀತಿಯ ಸವಾಲುಗಳು ಎದುರಾಗ್ತಾ ಇರ್ತವೆ. ವಿಶೇಷವಾಗಿ ಈಗಿನ ಶಿಕ್ಷಣ ವ್ಯವಸ್ಥೆಯೊಂದಿಗೆ ಹಾಗೂ ಮಕ್ಕಳ ಮಾನಸಿಕತೆಯೊಂದಿಗೆ ಹೊಂದಿಕೊಳ್ಳಲು ಜವಾಬ್ದಾರಿಯುತ ಪಾಲಕರಾಗಲಿ ಶಿಕ್ಷಕರಾಗಲಿ ಕಾಲಕ್ಕನುಸಾರವಾಗಿ ಕೆಲವೊಂದು ಹೊಸ ವಿಷಯಗಳಿಂದ ಅಥವಾ ತಿಳುವಳಿಕೆಗಳಿಂದ ತಮ್ಮನ್ನು ತಾವು ನವೀಕರಿಸಿಕೊಳ್ಳುತ್ತಾ ಇರುವುದು ಸೂಕ್ತ ಎಂಬುದು ಹಲವರ ಅಭಿಪ್ರಾಯವಾಗಿದೆ. ಇಂತಹುದೇ ಕೆಲವೊಂದು ಸೂಕ್ಷ್ಮ ವಿಷಯಗಳ ಬಗ್ಗೆ ದಿನಕರ ಆಂಗ್ಲ ಮಾಧ್ಯಮ ಶಾಲೆ ಧಾರೇಶ್ವರದ ಅನುಭವಿ ಹಾಗೂ ಮಕ್ಕಳ ನೆಚ್ಚಿನ ಶಿಕ್ಷಕರಾದ ಶ್ರೀ ವೆಂಕಟೇಶ್ ಶೇಟ್ ಸರ್ ಅವರೊಡನೆ ಮಾತನಾಡೋಣ. ನಮಸ್ಕಾರ ಸರ್.
ನಮಸ್ತೆ.
ಇವತ್ತು ನಾನು ಮಕ್ಕಳ ಮಾನಸಿಕತೆ ಮತ್ತು ಈಗಿನ ಶಿಕ್ಷಣ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಕೆಲವೊಂದು ವಿಚಾರಗಳ ಬಗ್ಗೆ ತಮ್ಮೊಂದಿಗೆ ಮಾತನಾಡ್ಲಿಕ್ಕೆ ಬಂದಿದ್ದೇನೆ. ನಂದು ಮೊದಲನೇ ಪ್ರಶ್ನೆ ಏನಂದ್ರೆ, ಈಗ ನಾವೆಲ್ಲ ಸಂಘಜೀವಿಗಳು, ಅಂದ್ರೆ ಸಮಾಜದಲ್ಲಿ ಬೆರೆತುಕೊಂಡೇ ಇರುವವರು. ಈಗ ಮಕ್ಕಳ ವಿಚಾರಕ್ಕೆ ಬಂದ ಕೂಡಲೇ ಅವ್ರದ್ದು ಭವಿಷ್ಯ, ಅವ್ರದ್ದು ಉದ್ಯೋಗ, ಈ ವಿಚಾರನೇ ಮುಂದೆ ಬಂದ್ಬಿಡ್ತವೆ. ಇವೆಲ್ಲದರೊಂದಿಗೆ ಅವರ ವ್ಯಕ್ತಿತ್ವವನ್ನ ಮುಂದೊಂದು ದಿನ ಅದು ಅವರ ವ್ಯಕ್ತಿತ್ವ ಸಮಾಜದ ಉದ್ಧಾರಕ್ಕೆ ಪೂರಕವಾಗಿರುವಂತೆ ಯಾವ ರೀತಿ ನಾವು ಅವರಿಗೆ ಚಿಕ್ಕಂದಿನಿಂದಲೂ ತರಬೇತಿ ಕೊಡ್ಬೋದು?
ಒಳ್ಳೆ ಪ್ರಶ್ನೆ. ನೀವು ಹೇಳುವ ಹಾಗೆ ಮಾನವ ಹೇಳುವಂಥದ್ದು ಸಂಘಜೀವಿ. ಮನುಷ್ಯ ಸಮಾಜದಲ್ಲೇ ವಾಸಿಸ್ತಾನೆ, ಸಮಾಜದೊಂದಿಗೆ ಬೆರೀತಾನೆ, ಮತ್ತೆ ಸಮಾಜದಿಂದ ತಿಳ್ಕೊಳ್ತಾನೆ. ಇಂಥ ಒಂದು ಸಮಾಜದಲ್ಲಿ ನಮ್ಮ ಮಕ್ಕಳು ಇವತ್ತು ಮಕ್ಕಳಾಗಿದ್ದು ನಾಳೆ ಸಮಾಜಕ್ಕೆ ಅವರು ಒಳ್ಳೆ ಪ್ರಜೆಗಳಾಗಿ ಇರ್ಬೇಕಾಗ್ತದೆ. ಇಂಥ ಸಂದರ್ಭದಲ್ಲಿ ಮಕ್ಕಳಿಗೆ ನಾವು ಸಮಾಜದಲ್ಲಿ ಯಾವ ರೀತಿ ಬದುಕಬೇಕು, ಯಾವ ರೀತಿಯಲ್ಲಿ ವ್ಯವಹರಿಸಬೇಕು ಹೇಳುವ ಶಿಕ್ಷಣ ಕೊಡುವುದು ತುಂಬಾನೇ ಅವಶ್ಯಕತೆ. ಇಲ್ಲಿ ಶಿಕ್ಷಕರ ಪಾತ್ರ ಅಷ್ಟೇ ಮಹತ್ವವಾಗಿರುವುದಿಲ್ಲ, ಬದಲಾಗಿ ಪಾಲಕರ ಪಾತ್ರನೂ ಕೂಡ ತುಂಬಾನೇ ಮಹತ್ವವಾಗಿರುತ್ತೆ. ಯಾಕಂತಂದ್ರೆ ಮಗು ಶಾಲೆಕ್ಕಿಂತ ಬರೋಕ್ಕಿಂತ ಮುಂಚೆ ಮನೆಯಲ್ಲಿ ಬಹಳಷ್ಟು ವರ್ತನೆಗಳನ್ನು ಕಲಿತಾ ಬರುತ್ತೆ.
ಹೌದು, ನಿಜ.
ಅಮ್ಮನ ವರ್ತನೆ ನೋಡ್ತಾ ನೋಡ್ತಾ ಬೆಳೀತದೆ, ಅಪ್ಪನ ವರ್ತನೆ ನೋಡ್ತಾ ನೋಡ್ತಾ ಬೆಳೀತದೆ.
ಹ್ಮ್
ಕುಟುಂಬದಲ್ಲಿರುವಂತ ಪ್ರತಿಯೊಬ್ಬರ ವ್ಯಕ್ತಿಯನ್ನ ನೋಡ್ತಾ ನೋಡ್ತಾ ಮಗು ಬೆಳೀತಾ ಬಂದು ನಂತರ ಶಾಲೆಯಲ್ಲಿ, ಶಾಲೆ ಹೇಳುವಂತ ಸಮಾಜದಲ್ಲಿ ಮಗು ಬೆರೀತಾ ತನ್ನ ಒಂದೊಂದೇ ವರ್ತನೆಗಳನ್ನ ಕಲಿತಾ ಬರುತ್ತೆ. ಅದಕ್ಕಾಗಿ ಇಲ್ಲಿ ಕುಟುಂಬದ ಪಾತ್ರ ಕೂಡ ಅಷ್ಟೇ ಮಹತ್ವ, ಶಾಲೆಯ ಪಾತ್ರ ಕೂಡ ಅಷ್ಟೇ ಮಹತ್ವವಾಗಿರುತ್ತೆ.
ಹ್ಮ್ ಹ್ಮ್
ನಿಮ್ಮ ಪ್ರಶ್ನೆ, ಮಗು ಸಮಾಜದಲ್ಲಿ ಯಾವ ರೀತಿಯಲ್ಲಿ ಮುಂದೆ ಜೀವನಕ್ಕೆ ಅಣಿಯಾಗಬೇಕು ಹೇಳುವಂತ ಪ್ರಶ್ನೆ ನಿಮ್ಮಲ್ಲಿದೆ.
ಹೌದು.
ಇದಕ್ಕೆ ಉತ್ತರ ಹುಡುಕ್ತಾ ಹೋದಾಗ ಇದು ಒಂದೇ ವೇಯಲ್ಲಿ ಉತ್ತರವನ್ನು ಕೊಡೋದು ಸ್ವಲ್ಪ ಕಷ್ಟ ಆಗ್ಬಹುದು.
ಹ್ಮ್
ನನಗೆ ಗೊತ್ತಿರೋ ಹಾಗೆ ಅಥವಾ ನಾನು ತಿಳ್ಕೊಂಡಿರೋ ಹಾಗೆ ಕೆಲವು ಉತ್ತರವನ್ನು ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ.
ಖಂಡಿತ.
ಮನುಷ್ಯ ಚಿಕ್ಕಂದಿನಲ್ಲೇ ಅವನ ಭವಿಷ್ಯಕ್ಕೆ ಪೂರಕವಾಗುವಂತಹ ವಿಷಯಗಳನ್ನ ಕೊಡ್ತಾ ಬರ್ಬೇಕಾಗ್ತದೆ. ಅಂದ್ರೆ ಮಗುವಿನ ಆಸಕ್ತಿ, ಮಗುವಿನ ವಿಚಾರಗಳು, ಮಗು ಯಾವುದ್ರಲ್ಲಿ ತುಂಬಾ ಇಂಟ್ರೆಸ್ಟ್ ಕೊಡ್ತಾ ಇದೆ ಹೇಳೋದನ್ನ ಫಸ್ಟ್ ಆಫ್ ಆಲ್ ನಾವು ತಿಳ್ಕೊಬೇಕಾಗ್ತದೆ. ಈಗ ಉದಾಹರಣೆ ಹೇಳ್ಬೇಕು ಅಂತಂದ್ರೆ, ಕುಟುಂಬದಲ್ಲೂ ಕೂಡ ನಾವು ಬಹಳಷ್ಟು ವಿಷಯಗಳನ್ನ ಮಕ್ಕಳಿಗೆ ಪರಿಚಯ ಮಾಡ್ತಾ ಬರ್ತೀವಿ.
ಹ್ಮ್
ಯಾವ ರೀತಿ ವರ್ತಿಸ್ಬೇಕು, ಗುರು ಹಿರಿಯರನ್ನ ಯಾವ ರೀತಿ ಗೌರವಿಸ್ಬೇಕು,
ಸರಿ
ಚಿಕ್ಕವರಿಗೆ ನಾವು ಯಾವ ರೀತಿ ಸ್ಪಂದಿಸಬೇಕು.
ಹೌದು.
ನಾವು ಏನ್ ಮಾಡ್ತೀವಿ, ದೊಡ್ಡವ್ರ ಬಗ್ಗೆ ಅಷ್ಟೇ ಲಕ್ಷ್ಯ ಕೊಡ್ತೀವಿ, ಚಿಕ್ಕವ್ರ ಬಗ್ಗೆ ಲಕ್ಷ್ಯ ಕೊಡೋದಿಲ್ಲ. ಅದಕ್ಕಾಗಿ ಒಂದು ಮಗು ದೊಡ್ಡವ್ರನ್ನ ಹೇಗೆ ಗೌರವಿಸುತ್ತೋ ಚಿಕ್ಕವರಿಗೂ ಅಷ್ಟೇ ಸ್ಪಂದಿಸುವ ಗುಣವನ್ನು ಕಲಿಸಬೇಕಾಗ್ತದೆ.
ಹ್ಮ್
ಅಂದಾಗ ಮಾತ್ರ ಮಗುವಿನಲ್ಲಿ ಒಂದು ಒಳ್ಳೆಯ ಗುಣಗಳು ಬೆಳೀತಾ ಬರ್ತವೆ.
ಹ್ಮ್
ಶಾಲೆಯಲ್ಲೂ ಕೂಡ ಅದೇ ಅಷ್ಟೇ ಮಹತ್ವ ಪಡ್ಕೊಂಡಿದೆ. ಯಾಕಂದ್ರೆ ಶಾಲೆ ಬಂದ ಹಾಗೆ ಮಗು ತನ್ನ ಸಹಪಾಠಿಗಳ ಜೊತೆ ಬೆಳೀತಾ ಬರುತ್ತದೆ.
ಹ್ಮ್ ಹ್ಮ್
ಅಲ್ಲೂ ಕೂಡ ಸಮಾನ ವಯಸ್ಕನವರು ಕೂಡ ಇರ್ತಾರೆ. ಶಾಲೆಯಲ್ಲಿ ಅವ್ರಿಗಿಂತ ದೊಡ್ಡವರು ಇರ್ತಾರೆ, ಸಣ್ಣವರು ಇರ್ತಾರೆ.
ಹ್ಮ್ ಸರಿ.
ಆವಾಗ ಮಗುವಿಗೆ ಇಂಥ ಗುಣಗಳನ್ನ ನಾವು ಫೌಂಡೇಶನ್ ಕೊಟ್ಟಾಗ ಮಗು ಸಮಾಜದಲ್ಲಿ ತನ್ನ ಪಾತ್ರ ಹೇಳೋದು ಏನು ಹೇಳೋದನ್ನ ಅರ್ಥ ಮಾಡ್ಕೊಳ್ತಾ ಬರ್ತಾ ಬರುತ್ತೆ.
ಅರ್ಥ ಮಾಡ್ಕೊಳ್ತದೆ, ಕರೆಕ್ಟ್.
ಮಗು ಸಣ್ಣಿರ್ಬೇಕಾದ್ರೆ ಕೆಲವೊಂದು ಶಿಕ್ಷಣ ಕೊಡೋದು ತುಂಬಾನೇ ಅವಶ್ಯಕ ಆಗಿದೆ. ಮಗುವಿಗೆ ನೈತಿಕ ಶಿಕ್ಷಣ, ಸಾಮಾಜಿಕ ಶಿಕ್ಷಣ, ಸಾಮಾಜಿಕ ಜವಾಬ್ದಾರಿಗಳು, ಅದೇ ರೀತಿ ನಡವಳಿಕೆ, ಇಂಥ ಶಿಕ್ಷಣ ಕೊಡ್ತಾ ಬಂದ ಹಾಗೆ ಮಗು ಸಮಾಜದ ನೀತಿ ನಿಯಮಗಳಿಗೆ ತನ್ನನ್ನು ತಾನು ಹೊಂದ್ಕೊಳ್ತಾ ಬರ್ತದೆ.
ಹ್ಮ್ ಹ್ಮ್ ಖಂಡಿತ. ಸರಿ ಸರಿ ಸರಿ.
ಇಲ್ಲ ಅಂತಂದ್ರೆ ಏನಾಗತ್ತೆ, ಮಗುವಿಗೆ ನಾನು ಸಮಾಜದಲ್ಲಿ ಯಾವ ರೀತಿ ವರ್ತಿಸ್ಬೇಕು ಹೇಳೋದು ಗೊತ್ತಿರೋದಿಲ್ಲ.
ಹ್ಮ್
ಸೊ ಇಂಥ ಶಿಕ್ಷಣವನ್ನ ನಾವು ಶಾಲೆಯಲ್ಲಿ ಹೌದು, ಮನೆಯಲ್ಲೂ ಹೌದು, ಮಗು ಪಡ್ಕೊಂಡಾಗ ಮಗು ಸಮಾಜದಲ್ಲಿ ಒಂದು ಯಶಸ್ವಿ ಅಥವಾ ಒಂದು ಉನ್ನತ ಮಟ್ಟಕ್ಕೆ ತಲುಪಲಿಕ್ಕೆ ಆ ಮಗುವಿಗೆ ಒಂದು ಅವಕಾಶಗಳನ್ನು ಮಾಡಿಕೊಡುವ ಹಾಗೆ ಆಗತ್ತೆ.
ಹ್ಮ್ ಹ್ಮ್ ಹಾ ಸರಿ ಸರಿ ಸರಿ.
ಸೊ ಇದರಿಂದ ಏನಾಗುತ್ತೆ ಅಂದ್ರೆ, ಮಗು ಸಮಾಜದಲ್ಲಿ ಒಂದು ನಾಳೆ ಉದ್ಯೋಗಕ್ಕೆ ಬಂದಾಗ್ಲೂ ಕೂಡ ತಾನು ಮಾಡುವಂತ ಉದ್ಯೋಗ ಸಮಾಜಮುಖಿಯಾಗಿಯೇ ಮಾಡ್ಲಿಕ್ಕೆ ಪ್ರಯತ್ನ ಮಾಡುತ್ತೆ.
ಹ್ಮ್ ಸರಿ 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 ಸರಿ. ಇದೇನು ಹ್ಮ್
ಇಲ್ಲ ಅಂತಂದ್ರೆ ತಾನಾಯ್ತು, ನನ್ನ ಕುಟುಂಬ ಆಯ್ತು.
ಹ್ಮ್ ಹ್ಮ್
ಇದರಿಂದ ಮಗು ಸಮಾಜದ ಜೊತೆ ಬೆರೀಲಿಕ್ಕೆ ಅವಕಾಶಗಳು ವಂಚಿತ ಆಗ್ಬಹುದು.
ಸರಿ.
ಅದು ಈ ಎಲ್ಲ ಶಿಕ್ಷಣವನ್ನು ಕೊಡುವ ಮುಖಾಂತರ ಮಗು ಸಮಾಜದ ಜವಾಬ್ದಾರಿಯನ್ನು ಅರಿತು ತನ್ನ ಪಾತ್ರ ಸಮಾಜಕ್ಕೆ ಏನು ಅರ್ಥ ಮಾಡ್ಕೊಳ್ತದೆ.
ಹ್ಮ್ ಹ್ಮ್ ಸರಿ ಸರಿ, ಖಂಡಿತ.
ಸೊ ಆ ನಿಟ್ಟಿನಲ್ಲಿ ಮಗುವಿಗೆ ಕೆಲವೊಂದು ಸಮಾಜಮುಖಿಯಾದಂಥ ಶಿಕ್ಷಣ ಕೊಡೋದು ತುಂಬಾನೇ ಅವಶ್ಯಕತೆ ಇದೆ.
ಈಗಿನ ಸ್ಪರ್ಧಾತ್ಮಕ ಶಿಕ್ಷಣ ವ್ಯವಸ್ಥೆಗಿಂತ ಪಾಲಕರ ತಲೆಯಲ್ಲಿರುವ ಸ್ಪರ್ಧಾತ್ಮಕತೆನೇ ಹೆಚ್ಚಾಗ್ಬಿಟ್ಟಿದೆ. ಎಲ್ಲದರಲ್ಲೂ ತಮ್ಮ ಮಕ್ಕಳೇ ಗೆಲ್ಬೇಕು, ತಮ್ಮ ಮಕ್ಕಳೇ ಫಸ್ಟ್ ಬರ್ಬೇಕು, ಈ ರೀತಿ ಒಂದು ಮಾನಸಿಕತೆಯಿಂದ ಕೋಚಿಂಗ್ ವ್ಯವಸ್ಥೆ ಮಾಡಿಸ್ತಾರೆ, ಎಲ್ಲಾ ರೀತಿ ವ್ಯವಸ್ಥೆನೂ ಮಾಡಿಸ್ತಾರೆ. ಈ ರೀತಿಯ ವ್ಯವಸ್ಥೆಗೆ ಸಿಕ್ಕ ಮಗು ಸಾಧಾರಣ ಎಲ್ಲದರಲ್ಲೂ ಫಸ್ಟ್ ಬರ್ತದೆ, ಅಂಕಗಳು ತುಂಬಾ ಬರ್ತವೆ. ಯಾವ್ದಾದ್ರೂ ಕಾರಣದಿಂದ ಅಂಕ ಕಡಿಮೆ ಬಂತು ಅಥವಾ ಸ್ಪರ್ಧೆಯಲ್ಲಿ ಸೋಲಾಯ್ತು ಅಂತ ಪರಿಸ್ಥಿತಿಯಲ್ಲಿ ಖಿನ್ನತೆ ಒಳಗಾಗೋದು ಅಥವಾ ಆತ್ಮಹತ್ಯೆ ಅಂತ ನಿರ್ಧಾರನೂ ಮಕ್ಕಳು ತಗೊಂಡ್ ಬಿಡ್ತಾರೆ. ಈ ರೀತಿ ಆಗದಂತೆ ನಾವು ಮಕ್ಕಳಿಗೆ ಯಾವ ರೀತಿ ಮಾರ್ಗದರ್ಶನ ನೀಡಬಹುದು ಅನ್ನೋದ್ರ ಬಗ್ಗೆ ತಮ್ಮ ಅಭಿಪ್ರಾಯ ತಿಳಿಸ್ತೀರಾ?
ಇದು ಸ್ಪರ್ಧಾತ್ಮಕ ಜಗತ್ತು, ಒಪ್ಕೊಳ್ಳೇಬೇಕು. ಯಾಕಂದ್ರೆ ಇಲ್ಲಿ ಒಬ್ಬರಿಗಿಂತ ಒಬ್ಬರು ಬುದ್ಧಿಶಕ್ತಿಯ ಮಟ್ಟದಲ್ಲಿ ಅಥವಾ ವಿಚಾರಗಳಲ್ಲಿ ತಮ್ಮದೇ ಆದಂಥ ಪ್ರಭಾವವನ್ನು ಬೀರಿರ್ತಾರೆ. ಆದರೆ ಮಕ್ಕಳ ವಿಷಯಕ್ಕೆ ಬಂದಾಗ ನಂಬರ್ 1 ಹೇಳುವಂತ ಒಂದು ಕಾನ್ಸೆಪ್ಟ್ ಇವತ್ತು ತುಂಬಾನೇ ಬೆಳೀತಾ ಇದೆ. ಆಕ್ಚುಲಿ ನನ್ನ ಮಗು ನಂಬರ್ 1 ಬರಬೇಕು, ನನ್ನ ಮಗು ಎಲ್ಲದರಲ್ಲೂ ನಂಬರ್ 1 ಇರಬೇಕು ಹೇಳುವಂತ ಒಂದು ವಿಷಯ ಇವತ್ತು ನಾವು ನಮ್ಮ ಸಮಾಜದಲ್ಲಿ ನೋಡ್ತಾ ಇದ್ದೀವಿ. ಅದು ನಿಜ ಹೇಳಬೇಕು ಅಂತಂದ್ರೆ ನಂಬರ್ 1 ಹೇಳುವಂಥದ್ದು ಒಂದು ರೋಗ ಅಂತಾನೆ ಹೇಳ್ಬೋದು.
ಹೌದು.
ಯಾಕಂತಂದ್ರೆ ನಂಬರ್ 1 ರೋಗಕ್ಕೆ ಯಾರು ಅಂಟ್ಕೊಂಡಿದಾರೋ ಅವ್ರ ಜೀವನದಲ್ಲಿ ಬಹಳಷ್ಟು ಸಫರ್ ಆಗಿದ್ದಾರೆ. ಮಗು ಸಹಜವಾಗಿ ವಿಷಯಗಳನ್ನು ಕಲಿತಾ ಬರುತ್ತೆ. ಇದಕ್ಕೆ ಪಾಲಕರ ಸಪೋರ್ಟ್ ತುಂಬಾನೇ ಬೇಕಾಗ್ತದೆ, ಶಿಕ್ಷಕರ ಸಪೋರ್ಟ್ ಅಷ್ಟೇ ಬೇಕಾಗಿರುತ್ತೆ.
ಖಂಡಿತ.
ನಂಬರ್ 1 ಆಗುವ ಒಂದು ಭರದಲ್ಲಿ ಪಾಲಕರು ಎಂತ ಮಾಡ್ತಿದ್ದಾರೆ ಅಂದ್ರೆ ಮಗುವಿನ ಮೇಲೆ ಬಹಳಷ್ಟು ಒತ್ತಡವನ್ನು ಹೇರುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ.
ಹೌದು,
ಮಗುವಿಗೆ ಎಲ್ಲ ಮಗುವಿನ ಆಸಕ್ತಿಗಳನ್ನು ತಿಳ್ಕೊಳ್ಳದೇನೆ ಮಗುವಿಗೆ ಇಂಥದ್ರಲ್ಲಿ ನಂಬರ್ 1 ಬರಬೇಕು, ಇದ್ರಲ್ಲಿ ನಂಬರ್ 1 ಬರಬೇಕು ಅಂತ ಒತ್ತಡನ ಹಾಕ್ತಿದ್ದೀವಿ.
ಅದೇ ಆಗ್ತಾ ಇದೆ ಈಗ ಸರ್.
ಅದನ್ನ ಫಸ್ಟ್ ಅವಾಯ್ಡ್ ಮಾಡಬೇಕು. ಇಲ್ಲ ಅಂತಂದ್ರೆ ಏನಾಗತ್ತೆ ಅಂದ್ರೆ ಮಗು ನಂಬರ್ 1 ಆಗೋ ಭರದಲ್ಲಿ ನಂಬರ್ 1 ಆಗದೇನೆ ನಂಬರ್ 2 3 ಬಂದ ತಕ್ಷಣನೇ ಆತ್ಮಹತ್ಯೆ ಪ್ರಯತ್ನ ಮಾಡ್ಕೊಳ್ಳುವಂತ ಪ್ರಯತ್ನಗಳು ತುಂಬಾನೇ ನೋಡ್ತಾ ಇದ್ದೀವಿ.
ನಿಜ.
ಇದಕ್ಕೆ ಪಾಲಕರು ಅಥವಾ ಒಂದು ಕುಟುಂಬದ ವ್ಯವಸ್ಥೆ ಪ್ರಮುಖವಾಗಿ ಕಾರಣ ಅಂತ ಅನ್ಸುತ್ತೆ. ನಿಮ್ಗೆ ಗೊತ್ತಿರ್ಬೋದು, ಹಿಂದೆ ಒಂದು ಅವಿಭಕ್ತ ಕುಟುಂಬ ಒಂದು ವ್ಯವಸ್ಥೆ ಇತ್ತು.
ಹೌದು ಹೌದು
ಆ ಕುಟುಂಬದಲ್ಲಿ ಕೇವಲ ಅಪ್ಪ ಅಮ್ಮ ಮಗು ಅಷ್ಟೇ ಅಲ್ಲ, ಅಪ್ಪ ಅಮ್ಮ ಮಗು, ಅಜ್ಜ ಅಜ್ಜಿ ಅಥವಾ ಚಿಕ್ಕಪ್ಪಂದಿರು ಚಿಕ್ಕಮ್ಮಂದಿರು ಎಲ್ಲರೂ ಕೂಡಾಗಿ ಕೂಡು ಕುಟುಂಬದಲ್ಲಿ ಬಾಳ್ತಾ ಇದ್ರು.
ಹೌದು,
ಒಂದೇ ಕುಟುಂಬದಲ್ಲಿ ಹಲವಾರು ಮಕ್ಕಳನ್ನು ಕೂಡ ಒಬ್ರಿಗೊಬ್ರು ಬೆರೆತುಕೊಂಡು ಜೀವನ ನಡೆಸ್ತಾ ಇದ್ರು. ಮಗುವಿಗೆ ಸೋಲು ಗೆಲುವಿನ ಪರಿಚಯ ಅಲ್ಲಿ ಆಗ್ತಿತ್ತು.
ಆಗ್ತಿತ್ತು.
ಯಾಕಂತಂದ್ರೆ ಮಕ್ಕಳಿದ್ಮೇಲೆ ಅಲ್ಲಿ ಆಟ ಆಡ್ತಾರೆ, ಒಬ್ರು ಆ ಆಟದಲ್ಲಿ ವಿನ್ ಆಗ್ತಾರೆ, ಇನ್ನೊಂದ್ಸಲ ಸೋಲ್ತಾರೆ.
ಹೌದು,
ಆವಾಗ ಅಲ್ಲಿ ಅವರಿಗೆ ಒಂದು ಸಣ್ಣ ಮಟ್ಟದಲ್ಲಿ ಸೋಲು ಗೆಲುವಿನ ಒಂದು ಪರಿಚಯ ಆಗ್ತಾ ಬರ್ತದೆ. ಇದರಿಂದ ಸಹಜವಾಗಿ ಮಗುವಿಗೆ ಎರಡೂ ಮುಖಗಳ ಪರಿಚಯ ಆಗತ್ತೆ.
ನಿಜ.
ಹೀಗೆ ಆಗೋದ್ರಿಂದ ಮಗುವಿಗೆ ಜೀವನದಲ್ಲಿ ಎಲ್ಲಾದ್ರೂ ಸೋತ್ರೆ ಮತ್ತೆ ನಾನು ಗೆಲ್ಲಬಹುದು ಹೇಳುವಂತ ಒಂದು ಗಟ್ಟಿಯಾದಂತ ಒಂದು ಕಾನ್ಫಿಡೆನ್ಸ್ ಬಿಲ್ಡ್ ಮಾಡ್ಲಿಕ್ಕೆ ಅನುಕೂಲ ಆಗತ್ತೆ. ಆದಷ್ಟು ಮಕ್ಕಳಿಗೆ ಕ್ರೀಡಾ ಮನೋಭಾವನೆಯನ್ನ ಬೆಳೆಸುವಂತ ಒಂದು ಗುಣವನ್ನು ಬೆಳೆಸ್ಕೋಬೇಕು.
ಸರಿ ಸರಿ ಸರಿ.
ಮಗು ಕೇವಲ ಮೊಬೈಲ್ ಹಿಡ್ಕೊಂಡು ಆಟ ಆಡೋದಲ್ಲ, ಮಗುವನ್ನ ಗ್ರೌಂಡಿಗೆ ಬಿಡುವಂತ ವ್ಯವಸ್ಥೆ ನಾವು ಶಾಲೆಯಲ್ಲೂ ಕೂಡ ಮಾಡಬೇಕು, ಹಾಗೆ ಪಾಲಕರು ಕೂಡ ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡಬೇಕು.
ಹ್ಮ್ ಬಿಡು ಸರಿ.
ಯಾಕಂದ್ರೆ ಕ್ರೀಡೆಯಲ್ಲಿ ಕ್ರೀಡಾ ಮನೋಭಾವನೆಯಿಂದನೇ ಮಗುವಿನ ವ್ಯಕ್ತಿತ್ವ ಬೆಳವಣಿಗೆ ಆಗ್ಲಿಕ್ಕೆ ಪ್ರಮುಖ ಕಾರಣ ಆಗಿರ್ತದೆ.
ನಿಜ
ಮಗು ಸೋಲುವುದನ್ನು ಕಲಿಯೋದು ಕ್ರೀಡೆಯಲ್ಲಿ.
ನಿಜ ನಿಜ.
ಕ್ರೀಡೆಯಲ್ಲಿ ಮಗು ಸೋಲುವುದನ್ನು ಕಲಿಯುತ್ತದೆ. ಇದರಿಂದ ಸಹಜವಾಗಿ ಜೀವನದಲ್ಲೂ ಕೂಡ ಎಲ್ಲಾದ್ರೂ ಸೋತ್ರೆ ಮತ್ತೆ ನಾನು ಗೆಲ್ತೀನಿ ಹೇಳುವಂತ ಗಟ್ಟಿಯಾದ ಹುಮ್ಮಸ್ಸು ಬೆಳೀಲಿಕ್ಕೆ ಅಥವಾ ಒಂದು ಗಟ್ಟಿ ಮನಸ್ಸನ್ನ ಮಾಡ್ಕೊಳ್ಳಿಕ್ಕೆ ಅದು ಸಾಧ್ಯ ಆಗತ್ತೆ.
ಸರಿ,
ಆದ್ರೆ ಇವತ್ತೇನಾಗಿದೆ ಅಂತಂದ್ರೆ ಕುಟುಂಬ ಸಣ್ಣದಾಗ್ತಾ ಇದೆ, ಮಗುವಿಗೆ ಸೋಲನ್ನೇ ಕಾಣಿಸದೆ ನಾವು ಬೆಳೆಸ್ತಾ ಇದ್ದೀವಿ.
ಅದೇ ಆಗಿದೆ, ಕರೆಕ್ಟ್.
ಆ ಒಂದು ಕಾರಣದಿಂದಾನೇ ಇವತ್ತು ಮಗು ಆತ್ಮಹತ್ಯೆಯನ್ನು ಮಾಡಿಕೊಳ್ಳುವಂತ ಪ್ರಯತ್ನಗಳು ನಾವು ನೋಡ್ತಾ ಇದ್ದೀವಿ ಸಮಾಜದಲ್ಲಿ.
ಹೌದು.
ಇದಕ್ಕೆ ನಾನೊಂದು ಸಣ್ಣ ಒಂದು ನಂದೇ ಆದ ರೀತಿಯಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾವು ಸಹಜವಾಗಿ ಪಾಲಕರಾಗಿರ್ಬೋದು, ಶಿಕ್ಷಕರಾಗಿರ್ಬೋದು, ಮೂರು ರೀತಿಯ ಪಾಲಕರು ಅಥವಾ ಮೂರು ರೀತಿಯ ಶಿಕ್ಷಕರನ್ನ ನೋಡ್ತಾ ಹೋಗ್ತೀವಿ. ಫಸ್ಟು ನೊಣ, ನೊಣದ ರೀತಿಯ ಪಾಲಕರು, ನೊಣದ ರೀತಿಯ ಶಿಕ್ಷಕರು. ಹೇಗೆ ಅಂತಂದ್ರೆ ನೊಣದ ಗುಣ ನಿಮ್ಗೆ ಗೊತ್ತಿರ್ಬೋದು.
ಹ್ಮ್
ನೊಣ ಸುತ್ತಾಕೊಂಡು ಸುತ್ತಾಕೊಂಡು ಎಲ್ಲಿ ಕೊಳಚಿದೆಯೋ ಅಲ್ಲೇ ಹೋಗಿ ಕೂತ್ಕೊಳ್ತದೆ.
ಹೌದು,
ಅದೇ ರೀತಿ ನಮ್ಮ ಪಾಲಕರ ಸ್ಥಿತಿ, ಮನಸ್ಥಿತಿ, ಶಿಕ್ಷಕರ ಮನಸ್ಥಿತಿಯನ್ನ ನಾವು ನೋಡ್ಬೋದಾಗಿದೆ. ಅಂದ್ರೆ ಮಗು ಯಾವುದೋ ಒಂದು ವಿಷಯದಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಾಣಿಸಿದ್ರು ಕೂಡ ಅದನ್ನ ನಾವು ಗಮನಿಸುವುದೇ ಇಲ್ಲ.
ಖಂಡಿತ.
ಉದಾಹರಣೆ ಹೇಳ್ಬೇಕಂದ್ರೆ ಮಗು ಯಾವುದೋ ಒಂದು 6 ವಿಷಯಗಳಲ್ಲಿ ಯಾವುದೋ ಒಂದು ಅಥವಾ 2 ವಿಷಯಕ್ಕೆ ಕಮ್ಮಿ ಮಾರ್ಕ್ಸ್ ತಗೊಂಡಿರ್ತದೆ, ನಾವು ಅದನ್ನೇ ಹೈಲೈಟ್ ಮಾಡ್ತೀವಿ ಬಿಟ್ರೆ ಹೆಚ್ಚಿನ ಮಾರ್ಕ್ಸ್ ತಗೊಂಡಿರೋದ್ರ ಬಗ್ಗೆ ಲಕ್ಷಣೇ ಕೊಡುವುದಿಲ್ಲ, ಅದಕ್ಕೆ ಪ್ರೋತ್ಸಾಹನೇ ಕೊಡುವುದಿಲ್ಲ.
ಹೌದು ಹೌದು. ಹಾಂ,
ಸೊ ಆ ರೀತಿಯ ಗುಣಗಳನ್ನ ನಾವು ಫಸ್ಟು ಅವಾಯ್ಡ್ ಮಾಡಬೇಕು.
ಹ್ಮ್
ಎರಡನೇ ರೀತಿ ಸೊಳ್ಳೆಯ ರೀತಿಯ ಪಾಲಕರು, ಅಂದ್ರೆ ಸೊಳ್ಳೆಯ ಗುಣಗಳನ್ನ ಹೋಲುವಂತ ಪಾಲಕರು ಅಥವಾ ಶಿಕ್ಷಕರು. ಸೊಳ್ಳೆಯ ಸ್ವಭಾವ ನಿಮ್ಗೆ ಗೊತ್ತಿರಬಹುದು, ಅದು ಕೀವೆ ತರ ಬಂದು ಗುಯ್ ಗುಯ್ ಗುಡ್ತಾನೆ ಇರ್ತದೆ, ಬಂದು ಕಚ್ತಾನೆ ಇರ್ತದೆ.
ಹೌದು.
ಸೊ ಪಾಲಕರಲ್ಲಾಗಿರ್ಬೋದು, ಶಿಕ್ಷಕರಲ್ಲಾಗಿರ್ಬೋದು, ಇಂಥ ಒಂದು ಗುಣನೂ ಕೂಡ ನಾವು ನೋಡ್ತಾ ಬರ್ತೀವಿ.
ಹ್ಮ್
ಏನಂತಂದ್ರೆ ಮಗುವಿನಲ್ಲಿ ಯಾವುದೋ ಒಂದು ದೋಷವನ್ನ ಗಮನಿಸಿದಾಗ ಅದನ್ನ ಪದೇ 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 ಹೇಳುವುದು.
ಹೇಳೋದು ಸರ್.
ಇದರಿಂದ ಮಗು ಸಹಜವಾಗಿ ಒಂದು ತನ್ನ ಮಾನಸಿಕ ಸಾಮರ್ಥ್ಯ, ಅಂದ್ರೆ ಯಾವುದೋ ಒಂದು ಖಿನ್ನತೆಗೆ ಒಳಗಾಗೋ ಚಾನ್ಸಸ್ ಇರುತ್ತೆ. ಅಂದ್ರೆ ಹೇಳಿದ್ದನ್ನ ಪದೇ ಪದೇ ಹೇಳ್ತಾ ಇರಿಟೇಷನ್ ಆಗ್ಸ್ಟಾರ್ಟ್ ಆಗ್ತದೆ. ಆವಾಗ ಮಗು ಒಂದು ಗಟ್ಟಿಯಾದ ನಿರ್ಧಾರ ತಗೊಂಡ್ಬಿಡ್ತದೆ, ಏನಂತಂದ್ರೆ ಇದು ಉಪಯೋಗ ಇಲ್ಲ,
ಉಪಯೋಗ ಇಲ್ಲ. ಕರೆಕ್ಟ್.
ಅಥವಾ ಈ ಶಿಕ್ಷಕರು ಉಪಯೋಗ ಇಲ್ಲ, ಈ ಪಾಲಕರು ಅಪ್ಪ ಅಮ್ಮನ ಇದೇ ರೀತಿ ಮುಗೀತು ಹೇಳುವಂತ ಸ್ವಭಾವಗಳು ಮಗುವಿನಲ್ಲಿ ಬೆಳೀತಾ ಬರ್ತವೆ.
ಹ್ಮ್ ಬರ್ತದೆ.
ಇನ್ನು ಮೂರನೇ ರೀತಿಯ ಪಾಲಕರು ಅಂತಂದ್ರೆ ಜೇನು ಹುಳದ ರೀತಿಯ ಪಾಲಕರು. ಇವರು ಒಂದು ಉದಾಹರಣೆಗೆ ಜೇನು ಹುಳದ ಗುಣ ನಿಮ್ಗೆ ಗೊತ್ತಿರ್ಬೋದು. ಹೂವು, ಅದು ಹೂವಿನಲ್ಲಿ ಮಕರಂದವನ್ನ ಮಾತ್ರ ಹಿಡ್ಕೊಂಡು ಜೇನನ್ನ ಸೃಷ್ಟಿ ಮಾಡುತ್ತೆ.
ಹೌದು
ಅಂಥ ಒಂದು ಪಾಲಕರು ಅಥವಾ ಅಂಥ ಒಂದು ಶಿಕ್ಷಕರು ನಾವಾಗಬೇಕು.
ಹೌದು.
ಮಗುವಿನಲ್ಲಿ ಎಷ್ಟೇ ಅವಗುಣಗಳಿದ್ರೂ ಕೂಡ ಮಗುವಿನಲ್ಲಿ ಒಂದು ವಿಶೇಷ ಗುಣವನ್ನ ಗುರುತಿಸಿ ಆ ಗುಣಕ್ಕೆ ನಾವು ಪ್ರೋತ್ಸಾಹ ಕೊಡಬೇಕು. ಆವಾಗ ಸಹಜವಾಗಿ ಮಗು ತನ್ನನ್ನ ತಾನು ಒಂದು ಮತ್ತು ಹೆಚ್ಚಿನ ರೀತಿಯಲ್ಲಿ ಪ್ರಯತ್ನ ಪಟ್ಟು ಅಪ್ಪ ಅಮ್ಮನಾಗ್ಲಿ ಅಥವಾ ಶಿಕ್ಷಕರನ್ನಾಗ್ಲಿ ಖುಷಿಪಡಿಸುವಂತ ಗುಣವನ್ನ ಬೆಳೆಸ್ಕೊಳ್ತಾ ಬರ್ತದೆ. ಸೊ ಇದರಿಂದ ಮಗುವಿನಲ್ಲಿರುವಂತ ವ್ಯಕ್ತಿತ್ವವನ್ನ ಫಸ್ಟ್ ಅರ್ಥ ಮಾಡ್ಕೋಬೇಕು. ಸೊ ಹೀಗೆ ಮಾಡೋದ್ರಿಂದ ಮಗುವಿನ ಖಿನ್ನತೆ ಅಥವಾ ಮಗು ಖಿನ್ನತೆಗೆ ಒಳಗಾಗಿದ್ರೆ ಅಥವಾ ಅದರಿಂದ ಹೊರಗೆ ಬರುವಂತ ನಿಟ್ಟಿನಲ್ಲಿ, ಹೊರಗೆ ಬರೆಸುವಂತ ನಿಟ್ಟಿನಲ್ಲಿ ನಾವು ಕೂಡ ಪ್ರಯತ್ನ ಮಾಡಬೇಕು.
ಈಗ ಪಾಲಕರಾಗ್ಲಿ ಶಿಕ್ಷಕರಾಗ್ಲಿ ನಾವು ಮಕ್ಕಳ ಮೇಲಿನ ಕಾಳಜಿಯಿಂದ ಅವರ ನಡೆಯನ್ನು ನಾವು ಗಮನಿಸ್ತಾ ಇರ್ತೇವೆ, ಅವ್ರಿಗೆ ಶಿಸ್ತನ್ನು ಕಲಿಸ್ತಾ ಇರ್ತೇವೆ. ಇದೇ ಸಮಯದಲ್ಲಿ ಅವರು ಸಹ ಪಾಲಕರನ್ನ ಶಿಕ್ಷಕರನ್ನ ಅವರು ಸಹ ಅವರು ಗಮನಿಸ್ತಾ ಇರ್ತಾರೆ ಮಕ್ಕಳು. ಪ್ರಶ್ನೆ ಏನಂದ್ರೆ, ಮಕ್ಕಳ ಮುಂದೆ ನಮ್ಮ ವ್ಯಕ್ತಿತ್ವ ಹೇಗಿರ್ಬೇಕು, ಯಾವ ವಿಷಯಗಳನ್ನು ನಾವು ಮಕ್ಕಳ ಮುಂದೆ ಮಾಡೋದನ್ನ ಅವಾಯ್ಡ್ ಮಾಡೋದು ಚಲೋದು, ಈ ವಿಷಯದ ಬಗ್ಗೆ ದಯವಿಟ್ಟು ತಮ್ಮ ಅಭಿಪ್ರಾಯ ತಿಳಿಸಿ.
ಮಕ್ಕಳ ಮುಂದೆ ಕೆಲವೊಂದು ವಿಷಯ ವರ್ತನೆಗಳ ವ್ಯವಹರಿಸಬೇಕಾದ್ರೆ ಅಥವಾ ಮಾತಾಡಬೇಕಾದ್ರೆ ತುಂಬಾನೇ ಗಮನಿಸಬೇಕು. ಯಾಕಂದ್ರೆ ಮಕ್ಕಳು ಪ್ರತಿ ಕ್ಷಣ ಕ್ಷಣಕ್ಕೂ ನಮ್ಮನ್ನು ಅಬ್ಸರ್ವ್ ಮಾಡ್ತಿರ್ತಾರೆ.
ಹೌದು
ನಾವು ಕೂತ್ಕೊಳ್ಳುವ ಭಂಗಿಯಿಂದ ಹಿಡಿದು ನಾವು ಮಾತನಾಡುವ ಶೈಲಿ, ನಾವು ವರ್ತಿಸುವಂತ ರೀತಿ ಪ್ರತಿಯೊಂದು ಗಮನಿಸ್ತಾರೆ. ಯಾಕಂದ್ರೆ ಮಕ್ಕಳ ವರ್ತನೆಗಳು ಹೇಗಿರ್ತವೆ ಅಂತಂದ್ರೆ ಇನ್ನೊಬ್ಬರನ್ನ ನೋಡಿ ಅವ್ರು ಕಲಿತಾ ಬರ್ತಾರೆ.
ಹೌದು
ಅದಕ್ಕಾಗಿ ನಾವು ಮಕ್ಕಳು ಅಂತ ಕರೆಯುವಂಥದ್ದು.
ಹೌದು
ಮಗು ಹುಟ್ಟಿನಿಂದ ಅಪ್ ಟು 21 ಅಥವಾ 18-19 ವರ್ಷದವರೆಗೂ ಮಗು ಪ್ರತಿಯೊಬ್ಬರ ವರ್ತನೆ ನೋಡಿ ಕಲಿತಾ ಬರುತ್ತೆ. ಆವಾಗ ಮಗು ಯಾವುದು ಸರಿ ಯಾವುದು ತಪ್ಪು ಅಂತ ಹೇಳೋದನ್ನ ಜಡ್ಜ್ ಮಾಡ್ತಾ ಬರುತ್ತೆ.
ಹೌದು.
ಸೊ ಅದಕ್ಕಾಗಿ ಮಕ್ಕಳ ಮುಂದೆ ವ್ಯವಹರಿಸ್ಬೇಕಾದ್ರೆ ಪಾಲಕರಾಗ್ಲಿ ಶಿಕ್ಷಕರಾಗ್ಲಿ ತುಂಬಾನೇ ಜಾಗ್ರತೆ ವಹಿಸ್ಬೇಕು. ಇಲ್ಲ ಅಂತ ಈಗ ನಾವು ಹೇಳ್ತೀವಿ ಮೊಬೈಲ್ ನೋಡ್ಬೇಡ ಅಂತ ಹೇಳ್ತೀವಿ ಮಗುವಿಗೆ, ಆದ್ರೆ ನಾವೇ ಎಲ್ಲ ಟೈಮಲ್ಲೂ ಮೊಬೈಲ್ ಯೂಸ್ ಮಾಡ್ತಿರ್ತೀವಿ, ಶಿಕ್ಷಕರಾಗಿರ್ಬೋದು, ಪಾಲಕರಾಗಿರ್ಬೋದು.
ಹ್ಮ್ ಹೌದು, ಮೊಬೈಲ್ ಯೂಸ್ ಮಾಡ್ತಾರೆ.
ಆವಾಗ ನಾವು ಹೇಳಿದ ಮೇಲೆ ಅವ್ರ ಮನ್ಸಿಗೆ ಅನ್ಸುತ್ತೆ, ಓ ಅಪ್ಪ ಅಮ್ಮನು ಮೊಬೈಲ್ ನೋಡ್ತಾರೆ, ಟೀಚರ್ಸು ಮೊಬೈಲ್ ನೋಡ್ತಾರೆ, ಹಾಗೆ ನಾನು ನೋಡೋದು ತಪ್ಪ ಹೇಳುವಂತ ಒಂದು ಭಾವ ಅವರಲ್ಲಿ ಬೆಳೀತಾ ಬರ್ತದೆ.
ಹೌದು ಹೌದು, ಬರ್ತದೆ.
ಸೊ ಅದಕ್ಕಾಗಿ ಅಂಥ ಗುಣಗಳಾಗಿರ್ಬೋದು, ಅಥವಾ ಕೆಲವೊಂದು ಮಾತನಾಡುವಲ್ಲೂ ಕೂಡ ತುಂಬಾ ಜಾಗ್ರತೆ ವಹಿಸಬೇಕು.
ಹ್ಮ್ ಹ್ಮ್
ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಶಿಕ್ಷಕರ ಬಗ್ಗೆ ಆಗಲಿ, ಗುರು ಹಿರಿಯರ ಬಗ್ಗೆ ಆಗಲಿ, ಅಥವಾ ಮನೆಯ ಕುಟುಂಬದ ಹಿರಿಯ ಸದಸ್ಯರ ಬಗ್ಗೆ ಆಗಲಿ ಮಾತಾಡಬೇಕಾದ್ರೆ ಸ್ವಲ್ಪ ಜಾಗ್ರತೆ ವಹಿಸಬೇಕು.
ಹ್ಮ್ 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 ಹ್ಮ್
ಯಾಕಂದ್ರೆ ನಮ್ಮ ಕುಟುಂಬ ಅಂದ ತಕ್ಷಣ ಅಲ್ಲಿ ಬಹಳಷ್ಟು ವಿಷಯಗಳಿರ್ತವೆ, ಸರಿ ಇರ್ಬೋದು, ತಪ್ಪಿರಬಹುದು.
ಇರ್ತದೆ. ಹೌದು
ಆದ್ರೆ ಅದನ್ನ ನಾವು ಮಕ್ಕಳ ಮುಂದೆ ಹೇಳಿದಾಗ ಮಕ್ಕಳು ಅದನ್ನ ಆಲಿಸ್ತಾ ಆಲಿಸ್ತಾ ಸರಿ ತಪ್ಪುಗಳನ್ನ ಗಮನಿಸಿದನೆ ಆ ವರ್ತನೆಗಳನ್ನ ಅವ್ರು ಪ್ರದರ್ಶಿಸಬಹುದು.
ಹೌದು,
ಹಿರಿಯರ ಬಗ್ಗೆ ಆಗಿರ್ಬೋದು, ನಾವು ಕೆಟ್ಟದನ್ನು ಮಾತಾಡಿದಾಗ ಮಗು ಕೂಡ ಅಂಥ ವರ್ತನೆ ಬೆಳೆಸ್ಕೊಳ್ತಾ ಬರ್ತದೆ.
ನಿಜ.
ಶಾಲೆಯಲ್ಲೂ ಕೂಡ ಅದೇ ರೀತಿಯಲ್ಲೇ ಶಿಕ್ಷಕರು ಮಗುವಿಗೆ ಪ್ರೋತ್ಸಾಹ ಕೊಡೋದಾಗಿರ್ಬೋದು, ಅಥವಾ ಯಾವುದೇ ಒಂದು ಮಗುವನ್ನ ತಿದ್ದಿ ಹೇಳಬೇಕಾದ್ರೆ ಮಗು ಸ್ವಲ್ಪ ಉಳಿದ ಮಕ್ಕಳು ಗಮನಿಸ್ತಾ ಇರ್ತಾರೆ. ಒಂದು ಮಗುವಿಗೆ ನಾವು ಫೋಕಸ್ ಕೊಟ್ಟಾಗ ಉಳಿದ ಮಕ್ಕಳು ಗಮನಿಸ್ತಾ ಇರ್ತಾರೆ.
ಹೌದು ಹೌದು ಹ್ಮ್
ಅದೇ ಅದನ್ನ ನಾವು ಶಿಕ್ಷಕರು ಅರ್ಥ ಮಾಡ್ಕೋಬೇಕು. ಕೇವಲ ಒಂದು ಮಗುವನ್ನ ಮಾತ್ರ ಅಲ್ಲ, ಅದ್ ಏನ್ ಹೇಳಿದೀವಿ ಆ ಉಳಿದ ಮಕ್ಕಳಿಗೂ ತಿಳಿಸಿ ಹೇಳಿದ್ರೆ, ಓ ಸಹಜವಾಗಿ ಇಲ್ಲ ನಮ್ಮ ಶಿಕ್ಷಕರು ಪಾರ್ಶಾಲಿಟಿ ಮಾಡಲ್ಲ, ಎಲ್ಲರೂ ಒಂದೇ ರೀತಿಯಲ್ಲಿ ನೋಡ್ತಾರೆ ಹೇಳುವಂತ ಭಾವ ಅವ್ರಲ್ಲಿ ಬೆಳೀತಾ ಬರುತ್ತೆ.
ಹ್ಮ್ ಹೌದು
ಇದನ್ನ ಅರ್ಥ ಮಾಡ್ಕೋಬೇಕು. ಅದಕ್ಕೆ ಮಗುವಿನ ಜೊತೆ ನಾವು ವಿವರಿಸ್ಬೇಕಾದ್ರೆ ತುಂಬಾನೇ ಹುಷಾರಾಗಿರ್ಬೇಕಾಗ್ತದೆ. ಇದಕ್ಕೊಂದು ಉದಾಹರಣೆ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಫ್ರೆಂಡ್ ಮನೇಲಿ ಆದಂತ ನಿಜವಾದ ಘಟನೆ ಅದೇನಂತಂದ್ರೆ, ಮಗು ಪ್ರೈಮರಿ ಸೆಕ್ಷನ್ ಓದ್ತಾ ಇತ್ತು. ಅದು ಶಾಲೆಯಲ್ಲಿ ಮಕ್ಕಳು ಸಹಜವಾಗಿ ಜಗಳ ಆಡಿದ್ದಾರೆ. ಜಗಳ ಆಡಿದ್ದಕ್ಕೆ ಒಬ್ರಿಗೊಬ್ರು ಪರಸ್ಪರ ವಾದ ವಿವಾದ ಮಾಡ್ಕೊಂಡಿದ್ದಾರೆ. ಆವಾಗ ಮಗು ಇನ್ನೊಂದು ಮಗುವಿಗೆ ಯಾವ ರೀತಿಯಲ್ಲಿ ಆವಾಜ್ ಹಾಕ್ತು ಅಂತಂದ್ರೆ, ನಿನ್ನನ್ನು ನಾನು ಖರೀದಿ ಬೇಕಾದ್ರೆ ಮಾಡ್ಕೋಬಲ್ಲೆ. ಇದಕ್ಕೆ ಕಾರಣ ಆ ಮಗುವಿನ ಪಾಲಕರು. ಪಾಲಕರು ಮಗುವಿನ ಮುಂದೆ ತಮ್ಮ ಉದ್ಯೋಗದ ಬಂದಂತ ಲಾಭವನ್ನ ಸಹಜವಾಗಿ ಮಗುವಿನ ಮುಂದೆ ಪ್ರದರ್ಶಿಸಿದ್ದಾರೆ. ಅಂದ್ರೆ ಹಣವನ್ನ ಕೌಂಟ್ ಮಾಡಿದ್ದಾರೆ. ಅದು ಸಹಜವಾಗಿ ಅದು ಮಗು ಗಮನಿಸಿದೆ.
ಹೌದು
ಗಮನಿಸ್ಕೊಂಡು, ಓ ನಮ್ಮ ಅಪ್ಪನ ಹತ್ರ ಇಷ್ಟೆಲ್ಲ ದುಡ್ಡಿದೆ, ನಾ ಏನ್ ಬೇಕಾದ್ರೂ ಮಾಡಬಲ್ಲೆ ಹೇಳುವಂತ ಗುಣ, ಹೇಳುವ ಅಂತ ಒಂದು ಮನಸ್ಥಿತಿ ಆ ಮಗುವಿನಲ್ಲಿ ಬೆಳೀತು.
ಹೌದು, ಮನಸ್ಥಿತಿ.
ಸೊ ಅದಕ್ಕಾಗಿ ಪಾಲಕರಾಗಿರ್ಬೋದು, ಶಿಕ್ಷಕರಾಗಿರ್ಬೋದು, ಮಗುವಿನ ಮುಂದೆ ಮಾತನಾಡಬೇಕಾದ್ರೆ ಅಥವಾ ವರ್ತಿಸ್ಬೇಕಾದ್ರೆ ತುಂಬಾನೇ ಜಾಗರೂಕತೆಯಿಂದನೇ ವರ್ತಿಸ್ಬೇಕಾಗ್ತದೆ.
ಅತಿಯಾದ ಶಿಸ್ತು ಕೂಡ ಮಕ್ಕಳ ಮಾನಸಿಕತೆ ಮೇಲೆ ಕೆಟ್ಟ ಪರಿಣಾಮ ಬೀರ್ತದೆ ಅಂತ ಹೇಳ್ತಾರೆ. ಈ ಶಿಸ್ತಿನ ಪಂಜರದಿಂದ ಮಗು ಹೊರಗೆ ಓಡೋಗ್ಲಿಕ್ಕೆ ಪ್ರಯತ್ನ ಮಾಡಬಹುದು. ದಯವಿಟ್ಟು ಈ ಶಿಸ್ತಿನ ಪರಿಮಿತಿಯ ಬಗ್ಗೆ ತಮ್ಮ ಅಭಿಪ್ರಾಯ ತಿಳಿಸ್ತೀರಾ?
ಶಿಸ್ತು ಒಂದು ಗಾದೆ ಮಾತ್ರಕ್ಕೆ ಇಷ್ಟಪಡ್ತೀನಿ. ಅಮೃತ ಕೂಡ ಅತಿ ಆದ್ರೆ ವಿಷ, ಶಿಸ್ತು ಅದೇ ರೀತಿ. ಶಿಸ್ತು ಕೂಡ ಅತಿ ಆದ್ರೆ ಅದು ಶಿಸ್ತಾಗಿರೋದಿಲ್ಲ, ಬದಲಾಗಿ ಶಿಕ್ಷೆ ಆಗಿರುತ್ತೆ.
ಹೌದು.
ಯಾಕಂದ್ರೆ ಅತಿಯಾದ ಶಿಸ್ತಿನ ಸಂಕೋಲೆಯಲ್ಲಿ ಮಗುವಿನ ಬಂಧಿಸುವಂತ ಪ್ರಯತ್ನವನ್ನ ಪಾಲಕರಾಗ್ಲಿ ಶಿಕ್ಷಕರಾಗ್ಲಿ ಮಾಡ್ಲಿಕ್ಕೆ ಹೋಗ್ಬಾರ್ದು. ಮಗುವಿನ ಗುಣಗಳು ಹೇಗಿರ್ತವೆ ಅಂತಂದ್ರೆ ಅದು ತುಂಬಾ ಫ್ರೀ ಆಗಿರ್ಲಿಕ್ಕೆ ಇಷ್ಟಪಡ್ತದೆ.
ಅದಕ್ಕೆ ಯಾವುದು ಬೇಕು ಯಾವುದು ಬೇಡ ಹೇಳೋದನ್ನು ತಿಳಿಸಿ ಹೇಳುವ ಪ್ರಯತ್ನ ಅಷ್ಟೇ ಮಾಡಬೇಕು. ಬಿಟ್ರೆ ಮಗುನ ಹೀಗೆ ಇರಬೇಕು, ಇದೇ ರೀತಿಲೇ ಇರಬೇಕು, ಹೀಗೆ ಮಾಡಿದ್ರೆ ತಪ್ಪು, ಹಾಗೆ ಮಾಡಿದ್ರೆ ತಪ್ಪು ಹೇಳುವಂತ ಅತಿಯಾದ ಸಂಕೋಲೆಯಲ್ಲಿ ಅವರನ್ನ ನಾವು ಬಂಧಿಸ್ತಾ ಬಂದ ಹಾಗೆ ಮಗು ಏನಾಗತ್ತೆ ಅಂದ್ರೆ ತುಂಬಾ ಸ್ಟ್ರೆಸ್ಸಿಗೆ ಒಳಗಾಗೋ ಚಾನ್ಸಸ್ ಇರುತ್ತೆ.
ಹೌದು.
ಈಗ ನೋಡಿರ್ಬೋದು, ಉದಾಹರಣೆ ಹೇಳ್ಬೇಕು ಅಂತಂದ್ರೆ ಈಗ ಇವತ್ತಿನ ಮಕ್ಕಳು ಹೊರಗೆ ಹೋಗ್ಲಿಕ್ಕೆ ಇಷ್ಟನೇ ಪಡ್ತಾ ಇಲ್ಲ. ಯಾಕಂತಂದ್ರೆ ಅವ್ರ ಜೊತೆ ಬೆರಿಬೇಡ, ಇವ್ರ ಜೊತೆ ಬೆರಿಬೇಡ, ಹಾಳಾಗ್ತೀಯ, ಇವ್ರು ಹಿಂಗೋದ್ರೆ ಅಲ್ಲಿ ಹಾಳಾಗ್ತೀಯ, ಅವ್ರ ಹಿಂಗ್ ಕೆಟ್ಟ ಗುಣ ಕಳ್ಸ್ಬಿಡ್ತಾರೆ.
ಹೌದು. ಹೌದು.
ಇಲ್ಲ, ಮಗು ಎಲ್ಲೇ ಹೋಗ್ಲಿ ಎಲ್ಲೇ ಹೋದ್ರೂ ಕೂಡ ನಮ್ಮ ಶಿಕ್ಷಣ, ನಮ್ಮ ಒಂದು ಸರಿಯಾದ ಒಂದು ಮಾರ್ಗದರ್ಶನ ಮಗುವಿನಲ್ಲಿದ್ರೆ ಮಗು ಯಾವುದನ್ನಾದ್ರೂ ಸ್ವೀಕರಿಸುವುದಿಲ್ಲ. ತನಗೆ ಏನ್ ಬೇಕೋ ಅದಷ್ಟೇ ಮಾಡ್ಕೊಂಡು ಹೊರಗೆ ಬರುತ್ತೆ.
ಖಂಡಿತ. ಸರಿ.
ಸೊ ಅದಕ್ಕಾಗಿ ಹೇಳ್ತಿರುವಂಥದ್ದು, ಅತಿಯಾದ ಶಿಸ್ತನ್ನು ಕೂಡ ಮಕ್ಕಳ ಮೇಲೆ ಹೇರಬಾರ್ದು.
ಹ್ಮ್.
ಅದು ಮಗುವಿಗೆ ಫ್ರೀಯಾಗಿ ಯೋಚನೆ ಮಾಡ್ಲಿಕ್ಕೆ ಒಂದು ಅವಕಾಶವನ್ನೇ ಮಾಡ್ಕೊಡುವುದಿಲ್ಲ. ಅತಿಯಾದ ಶಿಸ್ತಾಗ್ಬಿಟ್ರೆ ಏನಾಗತ್ತೆ ಅಂದ್ರೆ ಮಗು ಬೇರೆ ವಿಚಾರ ಕಡೆ ಗಮನನೇ ಹರಿಸುವುದಿಲ್ಲ. ಒಂದೇ ವಿಚಾರದಲ್ಲಿ ಅಥವಾ ಒಂದೇ ಒಂದು ಸಿಚುವೇಶನ್ಗೆ ಅದು ಸ್ಟೇಬಲ್ ಆಗಿರುತ್ತೆ.
ಹೌದು.
ಅದು ಬಿಟ್ರೆ ಹೊರಗಿನ ಪ್ರಪಂಚದಲ್ಲಿ ಯಾವ ರೀತಿ ವ್ಯವಹರಿಸ್ಬೇಕು ಹೇಳೋದನ್ನ ಮರ್ತೋಗೋ ಚಾನ್ಸಸ್ ಇರುತ್ತೆ.
ಹೌದು.
ಯಾಕಂದ್ರೆ ನಾವು ಪಾಲಕರಾದಂಥವ್ರು ಕೆಲವೊಂದ್ಸಲ ಹೇಳಿರ್ತೀವಿ, ನೀನು ಆ ಮಗುವಿನ ಜೊತೆ ಬೇಡ, ಆ ಮಗುವಿನ ಜೊತೆ ಮಾತಾಡಬೇಡ. ಇದರಿಂದ ಆಗತ್ತೆ ಮಗು ಸಹಜವಾಗಿ ತನ್ನ ಸಹಪಾಠಿನ ಕಳ್ಕೊಳ್ಳುತ್ತೆ. ಮಗುವಿನ ವಿಚಾರಗಳು ಬದಲಾಗ್ತಾ ಬರ್ತವೆ. ಅರೆ ನಾನು ಏನ್ ಮಾಡೋದು ತಪ್ಪು, ಅಪ್ಪ ಅಮ್ಮನಿಗೆ ಇಷ್ಟ ಆಗಲ್ಲ, ಶಿಕ್ಷಕರಿಗೆ ಇಷ್ಟ ಆಗಲ್ಲ ಹೇಳುವಂತ ಗುಣ ಯಾವಾಗ ಮಗುವಿನ ಬೆಳೀತದೋ ಆವಾಗ ಮಗು ಒಳ್ಳೆಯದನ್ನ ಬಿಟ್ಟು ಕೆಟ್ಟದ ಕಡೆಗೆ ಕೂಡ ವಿಚಾರ ಮಾಡುವಂತ ದಿಕ್ಕಿನಲ್ಲಿ ಯೋಚನೆಗಳನ್ನು ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ಬೋದು.
ಹೌದು. ಹೌದು.
ಇದರಿಂದ ಅತಿಯಾದ ಶಿಸ್ತು ಕೂಡ ತುಂಬಾನೇ ಕೆಟ್ಟದ್ದು.
ಹೌದು.
ಇದರಿಂದ ಮಗುವಿನ ವ್ಯಕ್ತಿತ್ವನೇ ತನ್ನ ತನ್ನ ವ್ಯಕ್ತಿತ್ವನೇ ಕಳ್ಕೋಬಹುದು.
ಹೌದು. ನಿಜ, ತುಂಬಾ ಅಮೂಲ್ಯವಾದ ಮಾಹಿತಿ ನೀಡಿದ್ರಿ. ಈಗ ಮಕ್ಕಳಿಗೆ ಕೆಲವೊಮ್ಮೆ ನಾವು ಸಣ್ಣ ಸಣ್ಣ ಗಿಫ್ಟ್ಗಳ ಆಸೆ ತೋರಿಸಿ ಅಭ್ಯಾಸ ಮಾಡಿಸೋದು ಅಥವಾ ಸಣ್ಣ ಸಣ್ಣ ಸಾಧನೆ ಮಾಡಿಸೋದು ಅದೆಲ್ಲ ಮಾಡ್ತಾ ಇರ್ತೇವೆ, ಸಹಜವಾಗಿ ಎಲ್ಲರೂ ಮಾಡ್ತಾರೆ. ಈ ಗಿಫ್ಟ್ಗಳ ಆಸೆಯ ಶಿಕ್ಷಣ ಮುಂದೊಂದು ದಿನ ಆ ಮಕ್ಕಳಿಗೆ ಅದು ಮಾರಕ ಆಗ್ಬೋದಲ್ಲ?
ಹೌದು, ಒಳ್ಳೆ ಪ್ರಶ್ನೆ ತುಂಬಾ ಅದ್ಭುತವಾಗಿದೆ. ಮಕ್ಕಳಿಗೆ ಗಿಫ್ಟ್ ಆಸೆ ಕಾಣಿಸ್ಬೇಕು. ಹೇಗೆ ಅಂತಂದ್ರೆ, ಅವರಿಗೆ ಮಗು ಒಂದು 10 ವರ್ಷದ ಒಳಗಿನ ಮಕ್ಕಳಿಗೆ ಗಿಫ್ಟ್ ಆಸೆ ಕಾಣಿಸಿದ್ರೆ ಮಗು ಆ ಕೆಲಸ ಮಾಡ್ಲಿಕ್ಕೆ ಇಷ್ಟಪಡುತ್ತೆ. ಸೊ ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡಬೇಕು. ಬದಲಾಗಿ ಪ್ರತಿಯೊಂದಕ್ಕೂ ಮಗು ನೀನು ಇಂಥ ಎಕ್ಸಾಮಲ್ಲಿ ಪಾಸ್ ಆದ್ರೆ ಇಂಥ ಗಿಫ್ಟ್ ತಂದು ಕೊಡ್ತೀನಿ, ಈ ಎಕ್ಸಾಮಲ್ಲಿ ಫಸ್ಟ್ ಬಂದ್ರೆ ನಂಗೆ ಸೈಕಲ್ ತರಿಸ್ಕೊಡ್ತೀನಿ.
ಹೌದು.
ನೋಡಿ, ನಮ್ಮ ಗಿಫ್ಟ್ಗಳು ಹೇಗಾಗ್ತವೆ ಅಂತ ಶಿಕ್ಷಣ ಪದ್ಧತಿಯಾಗಿರ್ಬೋದು ಅಥವಾ ಕುಟುಂಬದ ವ್ಯವಸ್ಥೆ ಆಗಿರ್ಬೋದು, ಮಗು ಆ ಒಂದು ಗಿಫ್ಟ್ ಅನ್ನು ಪಡೆಯೋ ಭರದಲ್ಲಿ ಅದನ್ನ ಅಭ್ಯಾಸ ಮಾಡತ್ತೆ.
ಹೌದು, ಹಾಗೆ ಆಗ್ತಾ ಇದೆ.
ಅಭ್ಯಾಸ ಮಾಡತ್ತೆ. ಹೇಗೆ ಸೈಕಲ್ ತಂದು ಕೊಡ್ತೀವಿ, ಈ ವರ್ಷ ಸೈಕಲ್, ಮುಂದಿನ ವರ್ಷ ಬೈಕೇ ಬೇಕಂತ ಕೇಳುತ್ತೆ. ಸೊ ಇದರಿಂದ ಏನಾಗತ್ತೆ ಅಂದ್ರೆ ಪಾಲಕರಿಗೂ ಹೊರೆಯಾಗಬಹುದು.
ಹ್ಮ್.
ಗಿಫ್ಟ್ ಆಸೆಯನ್ನ ನಾವು ಮಕ್ಕಳಿಗೆ ಕಾಣಿಸೋದು ಸರಿ ತಪ್ಪು ಒಂದು ಜಜ್ಮೆಂಟ್ ಮಾಡೋದು ಸ್ವಲ್ಪ ಕಷ್ಟನೇ.
ಹ್ಮ್.
ಆದ್ರೆ ನನ್ನ ಯೋಚನೆ ಪ್ರಕಾರ ಮಗು 10ರಿಂದ 10 ವರ್ಷದ ಒಳಗೆ, ಯಾಕಂದ್ರೆ ಆ ಮಗುವಿನಲ್ಲಿ ಒಂದು ಆಸಕ್ತಿ ಮೂಡಿಸುವ ನಾವು ಒಂದು ಆಮಿಷನ ಕಾಣಿಸ್ಬೇಕಾಗ್ತದೆ.
ಹೌದು.
ಅದು ತಪ್ಪು ಅಂತ ಹೇಳಿಕ್ ಬರಲ್ಲ.
ಹ್ಮ್.
ಆದ್ರೆ ಅದೇ ಕಂಟಿನ್ಯೂ ಮಾಡಬಾರ್ದು.
ಹ್ಮ್.
ತುಂಬಾ ಕಂಟಿನ್ಯೂ ಮಾಡಿದ್ರೆ ನಮ್ಮ ಕುಟುಂಬಕ್ಕೂ ಹೊರೆ ಆಗತ್ತೆ. ಆ ಮಗುವಿನ ವರ್ತನೆಯಲ್ಲಿ ಕೂಡ ಬದಲಾವಣೆ ನಾವು ನೋಡ್ತಾ ಹೋಗ್ಬೋದು. ಏನಾಗತ್ತೆ, ಮಗು ದುರಾಸೆಗೆ ಬೀಳಬಹುದು, ಅತಿಯಾದಂತ ಆಸೆಗೆ ಬೀಳಬಹುದು. ಆದ್ರೆ ಅದು ಅತಿ ಆಸೆ ಮುಂದೊಂದಿನ ಭ್ರಷ್ಟಾಚಾರಕ್ಕೂ ಕಾರಣಾಗಬಹುದು.
ಹೌದು.
ಆವಾಗ ಸಹಜವಾಗಿ ಮಗು ಸಮಾಜಕ್ಕೆ ಪೂರಕವಾಗಿರುವುದಿಲ್ಲ, ಬದಲಾಗಿ ಮಾರಕವಾಗುವಂತ ಗುಣಗಳನ್ನು ಬೆಳೆಸ್ಕೊಳ್ತದೆ. ಪಾಲಕರು ಮಕ್ಕಳಿಗೆ ಗಿಫ್ಟ್ ಕೊಡಬೇಕು, ಕೊಡೋದು ತಪ್ಪೇನ ನಾನು ಹೇಳುವುದಿಲ್ಲ. ಆದ್ರೆ ಗಿಫ್ಟ್ ಕೊಟ್ಟ ಮೇಲೆ ಮಗುವಿಗೆ ತಿಳಿಸಿ ಹೇಳುವಂತ ಪ್ರಯತ್ನ ಮಾಡಬೇಕು. ಮಗುವಿಗೆ ಗಿಫ್ಟ್ ಯಾಕೆ ಕೊಟ್ಟಿದ್ದೀನಿ, ಆ ಗಿಫ್ಟಿನ ವ್ಯಾಲ್ಯೂ ಎಷ್ಟು, ಆ ಗಿಫ್ಟ್ ಅನ್ನು ಕೊಡ್ಲಿಕ್ಕೆ ತಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಅಂದಾಗ ಮಾತ್ರ ಮಗುವಿಗೆ, ಓ ನಾನು ಇಂತಹ ಆಸೆಗಳನ್ನ ಕೊಡೋ ಬದಲು ಅಪ್ಪ ಅಮ್ಮನ ಹೆಚ್ಚಿನ ನನ್ನ ಸ್ವಂತ ಪ್ರಯತ್ನದಿಂದ ಅಪ್ಪ ಅಮ್ಮನ ಖುಷಿ ಪಡಿಸುವಂತ ಪ್ರಯತ್ನವನ್ನ ಮಗು ಮಾಡ್ಲಿಕ್ಕೆ ಇಷ್ಟಪಡುತ್ತೆ.
ಹೌದು. ಹೌದು.
ನೀವು ಯಾವುದೇ ಪ್ರಯತ್ನ, ನೀವು ಕಷ್ಟಪಟ್ಟಿರ್ತೀರಿ, ಮಗು ಸೈಕಲ್ ಬೇಕಂತ ಹೇಳ್ತದೆ, ಆ ಮಗು ಸೈಕಲ್ ಆಮಿಷದಿಂದ ಹೇಗೆಗೋ ಮಾಡಿ ಒಳ್ಳೆ ಮಾರ್ಗದ ಮೂಲಕ ಕೂಡ ಮಾರ್ಕ್ಸ್ ಪಡ್ಕೊಂಡು ಪಾಸ್ ಆಗ್ಬೋದು, ಅಥವಾ ಕೆಟ್ಟ ಮಾರ್ಗ ಕೂಡ ಬಳಸ್ಕೋಬಹುದು. ಸೈಕಲ್ ಆಸೆ ಸಲುವಾಗಿ ಕಾಪಿ ಹೊಡಿಬಹುದು, ಹೌದಲ್ವಾ?
ಹೌದು. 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 ಹ್ಮ್.
ಸೊ ಅದಕ್ಕಾಗಿ ನೀವು ಗಿಫ್ಟ್ ಕೊಡ್ಬೇಕಾದ್ರೆ ಮುಂಚೆ ಪಾಲಕರಂದ್ರೆ ಏನ್ ಮಾಡ್ಬೇಕು ಅಂದ್ರೆ, ಗಿಫ್ಟ್ ನಾನು ಹೇಗ್ ಕೊಟ್ಟಿದ್ದೀನಿ, ಎಲ್ಲಿಂದ ಅದನ್ನ ತಗೊಬಂದೆ, ಅದಕ್ಕೆ ಎಷ್ಟು, ಅದ್ರ ವ್ಯಾಲ್ಯೂ ಎಷ್ಟು, ನಾ ಅದನ್ನು ಪಡ್ಕೋಬೇಕಾದ್ರೆ ಎಷ್ಟು ಖರ್ಚು ಮಾಡಿದ್ದೀನಿ, ಇದರಿಂದ ನನ್ಗೆ ನನ್ನ ಆದಾಯದಲ್ಲಿ ಎಷ್ಟು ಕಮ್ಮಿ ಆಯಿತು.
ಹೌದು.
ಯಾಕಂದ್ರೆ ನಿಮ್ಗೆ ಗೊತ್ತಿರ್ಬೋದು, ನಮ್ಮ ಭಾರತದಲ್ಲಿ ಹೆಚ್ಚು ಸರ್ವೇ ಸಾಮಾನ್ಯ ಮಧ್ಯಮ ವರ್ಗದ ಕುಟುಂಬಗಳಿಗೆ ಅತಿ ಹೆಚ್ಚಾಗಿವೆ.
ಹೌದು.
ಯಾಕಂದ್ರೆ ಪ್ರತಿಯೊಬ್ಬರು ಕೂಡ ಮಧ್ಯಮ ವರ್ಗದವರು ಪ್ರತಿನಿತ್ಯ ಕಷ್ಟಪಟ್ಟು ಯಾವ್ಯಾವ್ದೋ ರೀತಿಯಲ್ಲಿ ಹೊಂದಿಸಿ ಮಕ್ಕಳ ವಿದ್ಯಾಭ್ಯಾಸವನ್ನ ಮಾಡ್ತಿರ್ತಾರೆ.
ಹೌದು, ಖಂಡಿತ.
ಸೊ ಅದಕ್ಕಾಗಿ ಮಗುವಿಗೆ ಕಷ್ಟದ ಪರಿಚಯವನ್ನು ಕೂಡ ಮಾಡಿಸ್ಲೇಬೇಕು.
ಸೃಜನಶೀಲತೆ ಅನ್ನೋದು ಮಕ್ಕಳ ವ್ಯಕ್ತಿತ್ವಕ್ಕೆ ಅದು ಪೂರಕ ಅಂತಾರೆ, ನಿಜವಾದ ವಿಷಯನೇ. ಕೆಲವೊಮ್ಮೆ ಏನಾಗ್ತಂದ್ರೆ ಕೆಲವು ಪಾಲಕರಾದಂತವ್ರು, ಉದಾಹರಣೆ ಈಗ ಛದ್ಮವೇಷದ ಬಗ್ಗೆ ಹೇಳೋದಾದ್ರೆ, ಸಿಕ್ಕಾಪಟ್ಟೆ ಹಣ ಖರ್ಚು ಮಾಡಿ ಛದ್ಮವೇಷ ಮಾಡೋದು, ಅಥವಾ ಆಸಕ್ತಿ ಇಲ್ಲದ ಕ್ಲಾಸ್ಗಳಿಗೆ ಸೇರಿಸಿ ಅವರಿಗೆ ಮಾನಸಿಕ ಒತ್ತಡ ಆಗೋ ತರ ಮಾಡೋದು, ಈ ರೀತಿ ಎಲ್ಲ ಕೆಲವೊಂದು ಘಟನೆಗಳು ಆಗ್ತವೆ. ಈಗ ಮಕ್ಕಳಿಗೆ ಪೂರಕವಾಗುವಂತೆ ಯಾವ ರೀತಿ ನಾವು ಸೃಜನಶೀಲತೆ ಬೆಳೆಸಬಹುದು, ಈ ಆರೋಗ್ಯಕರ ಸೃಜನಶೀಲತೆ ಬಗ್ಗೆ ತಮ್ಮ ವಿಚಾರಗಳನ್ನು ದಯವಿಟ್ಟು ತಿಳಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ಸೃಜನಶೀಲತೆ ಹೇಳುವಂಥದ್ದು ಒಂದು ಹೊಸದಾದಂಥ ವಿಚಾರವನ್ನ ಪರಿಚಯ ಮಾಡುವಂಥದ್ದು.
ಸರಿ.
ಉದಾಹರಣೆ ಹೇಳ್ಬೇಕು ಅಂತಂದ್ರೆ, ಇವತ್ತು ನಾವು ಟಿವಿ ಯೂಸ್ ಮಾಡ್ತಿದ್ದೀವಿ. ಟಿವಿ ಕಂಡು ಹಿಡಿದವ್ರು ಯಾರು? ಒಬ್ಬ ವ್ಯಕ್ತಿಯ ಯೋಚನೆ ಬಂದಿದ್ದಕ್ಕೆ ಇವತ್ತು ಟಿವಿ ನೋಡ್ತಿದ್ದೀವಿ.
ಹ್ಮ್.
ಮೊಬೈಲ್ ಇದು ಯಾವುದೋ ಒಂದು ವ್ಯಕ್ತಿಯ ಕೊಡುಗೆ. ಅವನು ಯೋಚನೆ ಮಾಡಿ ಅದನ್ನು ಹೊಸದನ್ನ ಕಂಡುಹಿಡ್ದ.
ಹೀಗೆ ಪ್ರತಿಯೊಂದು ಮಗುವಿನಲ್ಲೂ ಸೃಜನಶೀಲತೆ ಗುಣ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಅದಕ್ಕೆ ಸ್ವಾಮಿ ವಿವೇಕಾನಂದರು ಕೂಡ ಒಂದು ಮಾತು ಹೇಳ್ತಾರೆ, ಹುಟ್ಟಿದಂತ ಪ್ರತಿಯೊಂದು ಮಗುವಿನಲ್ಲೂ ಕೂಡ ಒಂದು ವಿಶೇಷದ ಶಕ್ತಿ ಸಾಮರ್ಥ್ಯ ಇರುತ್ತೆ, ಅದನ್ನ ಮಗು ಗುರುತಿಸ್ಕೋಬೇಕು.
ಹೌದು.
ಆ ಗುರುತಿಸುವಂತ ಪ್ರಯತ್ನದಲ್ಲಿ ಪಾಲಕರು, ಶಿಕ್ಷಕರು ಕೂಡ ತುಂಬಾದ ಮಹತ್ವದ ಪಾತ್ರ ವಹಿಸ್ಬೇಕು. ಯಾಕಂದ್ರೆ ಪ್ರತಿಯೊಂದು ಮಗುವಿಗೂ ಬಾಯಿ ಬರ್ತು ದೇವರೊಂದು ವಿಶೇಷವಾದಂತ ಶಕ್ತಿಯನ್ನು ಕೊಟ್ಟಿರ್ತಾನೆ. ಸೊ ಅದನ್ನ ನಾವು ಏನ್ ಹೇಳ್ತೀವಿ, ಸೃಜನಶೀಲತೆ ಅಂತ ಹೇಳ್ತೀವಿ. ನೀವೀಗ ಒಂದು ಚಂದ ಉದಾಹರಣೆ ಕೊಟ್ರಿ, ಛದ್ಮವೇಷ ಶಾಲೆಯಲ್ಲಿ ಮಾಡಿಸ್ತಾರೆ, ಅದಕ್ಕೆ ಅಷ್ಟೆಲ್ಲ ಹಣ ಖರ್ಚು ಮಾಡ್ಬೇಕು. ನಿಜವಾಗ್ಲೂ ಅಷ್ಟು ಅವಶ್ಯಕತೆ ಇರುವುದಿಲ್ಲ. ಮಗು, ಪಾಲಕರು ಅಥವಾ ಶಿಕ್ಷಕರು ಒಟ್ಟೊಟ್ಟಿಗೆಯಾಗಿ ಅದಕ್ಕೆ ಛದ್ಮವೇಷಕ್ಕೆ ಬೇಕಾಗುವಂತ ಪೂರಕವಾಗಿರುವಂತ ವಸ್ತುಗಳನ್ನ ಸ್ವತಃ ತಾವೇ ತಯಾರಿಸ್ಬೇಕು. ಅವಾಗ ಮಗು ಏನಾಗ್ತಂದ್ರೆ, ನಾವು ಮಗುವಿಗೆ ನಾವು ಹೆಲ್ಪ್ ಮಾಡ್ಬೇಕಾಗ್ತದೆ. ಇಲ್ಲ ಅಂದ್ರೆ ಏನಾಗ್ತದೆ, ಮಗು, ನಾವೇ ಕೆಲವೊಂದ್ಸಲ ಹೇಳ್ತೀವಿ ಮಗುವಿಗೆ ಏನಂತಂದ್ರೆ, ಹೋಗಿ ಮಾಡ್ಕೋಪ್ಪ, ಅವರೆಲ್ಲ ಮಾಡ್ತಿದ್ರಲ್ಲ ಹೋಗಿ ಮಾಡ್ಕೋ, ಅದು ನೀನು ಹಂಗೆ ಅದ್ರಂಗೆ ನೋಡ್ಕೊ ಮಾಡ್ಕೋ ಅಂತ ಹೇಳ್ಬಿಡ್ತೀವಿ.
ಹೌದು. ಹೌದು.
ಅದು ಅಲ್ಲ, ಆ ಮಗುವಿನ ಜೊತೆ ನಾವು ಕೂತ್ರೆ ಮಗುವಿಗೊಂದು ಇಂಟ್ರೆಸ್ಟ್ ಬೆಳೀತಾ ಬರ್ತದೆ, ಓ ನಾ ಇದು ಮಾಡ್ಬೇಕು.
ಹೌದು. ಹೌದು.
ಅವಾಗ ಸಹಜವಾಗಿ ಮಗು ಹೊಸದನ್ನ ಹೊಸದನ್ನ ವಿಚಾರ ಮಾಡುವಂತ ಶಕ್ತಿ ಸಾಮರ್ಥ್ಯ ಬೆಳೆಸ್ಕೊಳ್ತಾ ಬರ್ತದೆ.
ಹೌದು.
ಯಾಕಂದ್ರೆ ನಾವು ಗಮನಿಸಿರ್ಬೋದು, ಯಾವುದೇ ಒಂದು ಕೆಲಸವನ್ನ ಮನೇಲಿ ಮಾಡ್ಬೇಕಾದ್ರೆ ಅಪ್ಪ ಮಗು ಮಾಡ್ತಿರ್ಬೇಕಾದ್ರೆ ಎಲ್ಲೋ ಒಂದು ವಿಷಯದಲ್ಲಿ ಮಗುವಿಗೆ ಹೊಸ ವಿಚಾರ ಬಂದ ತಕ್ಷಣ ಅದು ಅಪ್ಪಂಗೆ ಎಚ್ಚರಿಸುತ್ತೆ, ಅಪ್ಪ ಇದು ಹಿಂಗ್ ಮಾಡಿದ್ರೆ ಹೇಗೆ?
ಹೌದು. ಹೌದು, ಖಂಡಿತ ಹಾಗೆ ಆಗ್ತದೆ.
ಯಾಕಂತಂದ್ರೆ ಪ್ರತಿ ಕ್ಷಣ ಕ್ಷಣಕ್ಕೂ ಮಗು ಏನ್ ಮಾಡ್ತದೆ ಅಂದ್ರೆ ಹೊಸದನ್ನ ವಿಚಾರ ಮಾಡುವಂತ ಶಕ್ತಿ ಸಾಮರ್ಥ್ಯ ಆ ಮಗುವಿನ ಇರುವುದ್ರಿಂದನೇ ಮಗು ಮಾಡುವ ಕೆಲಸದಲ್ಲಿ ಹೊಸದನ್ನ ಹುಡುಕ್ತಾ ಇರುತ್ತೆ. ಆದ್ರೆ ನಾವೇನ್ ಮಾಡ್ತೀವಿ, ಸಾಕು ಸುಮ್ನಿರು, ನಿಂಗಿಂತ ಗೊತ್ತುಂಟು ಅಂತ ಮಗುವಿನ ಹೊಸ ವಿಚಾರಗಳಿಗೆ ಅಲ್ಲೇ ತಡೆ ಹಾಕ್ತೀವಿ.
ಹೌದು.
ಸೊ ಅದಕ್ಕಾಗಿ ಸೃಜನಶೀಲತೆಯನ್ನ ಬೆಳೆಸುವಂಥದ್ದು ಪ್ರತಿಯೊಬ್ಬ ಶಿಕ್ಷಕರ, ಪ್ರತಿಯೊಬ್ಬ ಪಾಲಕರ ಕರ್ತವ್ಯ ಕೂಡ ಹೌದು. ಅದು ಮಗುವಿನಲ್ಲಿ ಯಾವ ರೀತಿ ಗುಣಗಳಿವೆ ಅಂತ ಫಸ್ಟ್ ಅರ್ಥ ಮಾಡ್ಕೊಂಡು ಆ ನಿಟ್ಟಿನಲ್ಲಿ ಮಗುವಿಗೆ ಪ್ರೋತ್ಸಾಹ ಕೊಡಬೇಕು.
ಖಂಡಿತ.
ನಮ್ಮ ಶಾಲಾಭಿವೃದ್ಧಿ ಸಮಿತಿಯ ಒಬ್ಬ ಸದಸ್ಯರಿದ್ದಾರೆ, ಅವರ ಹೆಸರು MG Bhat sir ಅಂತ. ಅವ್ರು ಯಾವತ್ತೂ ಒಂದು ಮಾತು ಹೇಳ್ತಿರ್ತಾರೆ, ಥಿಂಕ್ ಇನ್ ಡಿಫ್ರೆಂಟ್ ವೇ ಅಂತ. ನಿಜವಾಗ್ಲೂ ಹೌದು, ನಾವು ಎಷ್ಟು ವಿಭಿನ್ನವಾಗಿ ಯೋಚನೆ ಮಾಡ್ತೀವೋ ಅಷ್ಟು ವಿಭಿನ್ನವಾದಂಥದನ್ನ ಅಚೀವ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಇನ್ನೊಂದು ವಿಷಯ ಏನಂತಂದ್ರೆ, ಪಾಲಕರು ಮಗುವಿನ ಆಸಕ್ತಿನ ಫಸ್ಟ್ ಗಮನಿಸಬೇಕು.
ಹೌದು.
ಉದಾಹರಣೆ ಹೇಳ್ಬೇಕು ಅಂತಂದ್ರೆ, ಮಗುವಿಗೆ ಕರಾಟೆಯಲ್ಲಿ ಇಂಟ್ರೆಸ್ಟೇ ಇರುವುದಿಲ್ಲ.
ಹೌದು.
ನಾವೇನ್ ಮಾಡ್ತೀವಿ, ಹೋಗಪ್ಪ ಕರಾಟೆ ಕಲಿ, ಕರಾಟೆ ಕಲಿ. ಡ್ರಾಯಿಂಗ್ ಇಂಟ್ರೆಸ್ಟ್ ಇರುವುದಿಲ್ಲ, ಕಲಿ ಕಲಿ ಅಂತ ಫೋರ್ಸ್ ಮಾಡ್ತೀವಿ.
ಹೌದು.
ಮಗುವಿನ ಆಸಕ್ತಿ ಏನಿದೆಯೋ ಅದಕ್ಕೆ ನಾವು ಪ್ರೋತ್ಸಾಹ ಕೊಟ್ರೆ ಮಾತ್ರ ಆ ಒಂದು ಆಸಕ್ತಿ ಒಂದು ಹವ್ಯಾಸವಾಗಿ, ಹವ್ಯಾಸ ಪ್ರವರ್ತಿ ಜೀವನಕ್ಕೆ ಒಂದು ಪ್ರವೃತ್ತಿಯಾಗಿ ಬದಲಾಗುವಂತ ಸಂಭವಗಳು ಇರ್ತವೆ.
ಖಂಡಿತ.
ಉದಾಹರಣೆಗೆ ಮಗು ತಬ್ಲಾ ಇಷ್ಟಪಡ್ತಾ ಇದ್ರೆ ಅದಕ್ಕೆ ಬೇಕಾದಂತ ಎಲ್ಲಾ ರೀತಿಯ ಶಿಕ್ಷಣವನ್ನು ಕೊಡ್ತಾ ಕೊಡ್ತಾ ಬಂದಾಗೆ ನಾಳೆ ದೊಡ್ಡ ಪ್ರಖ್ಯಾತ ತಬ್ಲಾವಾದಕನಾಗ್ಬೋದು.
ಹೌದು.
ಯಾಕಂದ್ರೆ ಅದನ್ನ ನಾವು ಅಚೀವ್ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ, ಆಸಕ್ತಿ ಇರತ್ತೆ.
ಆಗ್ತದೆ, ಆಸಕ್ತಿ ಇರ್ತದೆ. ಹೌದು.
ಸೊ ಆ ನಿಟ್ಟಿನಲ್ಲಿ ಪಾಲಕರು ಗಮನಿಸಬೇಕು.
ಮುಂದಿಂದು ಈ ಎಲ್ಲ ಪ್ರಶ್ನೆಲ್ಲೂ ಮುಖ್ಯವಾದ ಪ್ರಶ್ನೆ ಏನಂದ್ರೆ ಪರೀಕ್ಷೆಗಳು. ಈ ಪರೀಕ್ಷೆಗಳಲ್ಲಿ ಮಕ್ಕಳಿಗೆ ನಾವು ಪಾಸಿಟಿವ್ ಆಗಿ ಯಾವ ರೀತಿ ತಯಾರು ಮಾಡಬಹುದು ಅಂದ್ರೆ, ಈ ಪರೀಕ್ಷೆಯನ್ನ ಒಂದು ಯುದ್ಧ ತರ ಮಾಡಿಸದೆ ಒಂದು ಕಲೆಯಾಗಿ ಯಾವ ರೀತಿ ನಾವು ಅವರಿಗೆ ತರಬೇತಿ ಕೊಡ್ಬೋದು ಅನ್ನೋದ್ರ ಬಗ್ಗೆ ದಯವಿಟ್ಟು ತಮ್ಮ ಅಮೂಲ್ಯ ಸಲಹೆ ನೀಡ್ತೀರಾ?
ತುಂಬಾ ಒಳ್ಳೆ ಪ್ರಶ್ನೆ.
ಮಕ್ಕಳಲ್ಲಿ ಸಹಜವಾಗಿ ತಲೆ ಬರ್ತಿರ್ತದೆ ಏನಂತಂದ್ರೆ, ಮಕ್ಕಳು ದಿನನಿತ್ಯ ಅಭ್ಯಾಸ ಮಾಡ್ತಾರೆ, ಆದ್ರೆ ಕೊನೆಯಲ್ಲಿ ಎಕ್ಸಾಮ್ ಬಂದಾಗ ಈ ಎಕ್ಸಾಮ್ ಕಂಡುಹಿಡಿದವ್ರು ಯಾರಪ್ಪ ಅಂತ ಒಂದು ಕೇಳೋ ಪ್ರಶ್ನೆ ಬಂದಿದೆ.
ಹೌದು ಹೌದು
ಇದು ಕೇವಲ ಮಗುವಿನಷ್ಟೇ ಸಮಸ್ಯೆ ಅಲ್ಲ, ಪಾಲಕರಿಗೂ ಸಮಸ್ಯೆ ಇದೆ. ಏನಾಗಿದೆ ಅಂತಂದ್ರೆ, ಪರೀಕ್ಷೆ ಹೇಳೋದು ನೀವು ಹೇಳೋಂಗೆ ಯುದ್ಧ, ದೊಡ್ಡ ಯುದ್ಧದ ರೀತಿಯಲ್ಲೇ ಬಿಂಬಿಸ್ಕೊಂಡಿದ್ದಾರೆ.
ಹೌದು
ನಿಜ ಹೇಳ್ಬೇಕಂದ್ರೆ ಪರೀಕ್ಷೆ ಹೇಳೋದು ಯುದ್ಧ ಅಲ್ಲ, ತಮ್ಮ ನಾವೇನ್ ಕಲ್ತಿದ್ದೀವೋ ಅದನ್ನ ಎಕ್ಸ್ಪ್ರೆಸ್ ಮಾಡುವಂಥದ್ದು ಅಷ್ಟೇ, ಬರೆಯುವಂಥದ್ದು.
ಹೌದು
ಇಲ್ಲಿ ನಮ್ಮ ತಲೆಯಲ್ಲಿ ಯಾವ ವಿಚಾರಗಳಿವೆಯೋ ಇವೆಯೋ ಅದನ್ನ ಬರೆಯುವಂಥದ್ದು. ಪರೀಕ್ಷಾ ಭಯ ವಿದ್ಯಾರ್ಥಿಗಳಲ್ಲಿ ಸಹಜವಾಗಿ ಕಾಡುವಂತ ಒಂದು ದೊಡ್ಡ ಯಕ್ಷ ಪ್ರಶ್ನೆ. ಯಾಕಂತಂದ್ರೆ ಮಗು ಪರೀಕ್ಷೆ ಅಂದ ತಕ್ಷಣ ಏನ್ ಮಾಡ್ತಂದ್ರೆ, ತಾನು ಏನು ಕಲ್ತಿದ್ದೀನೋ ಅದನ್ನು ತ್ವರಿತವಾಗಿ ಓದ್ಲಿಕ್ಕೆ ಪ್ರಯತ್ನ ಮಾಡ್ತಿರ್ತದೆ.
ಹೌದು
ಅದೇ ನನ್ನ ಅಭಿಪ್ರಾಯದ ಪ್ರಕಾರ ಫಸ್ಟ್ ಆಫ್ ಆಲ್ ತಪ್ಪು. ನಾವು ಶಾಲೆ ಆರಂಭದಿಂದ ಎಕ್ಸಾಮ್ನವರೆಗೂ ಪ್ರತಿನಿತ್ಯದ ಕೆಲಸವನ್ನ ಟೈಮ್ ಟು ಟೈಮ್ ಮಾಡಿದ್ರೆ ಯಾವ ಸಮಸ್ಯೆಗಳು ಎದುರಾಗುವುದಿಲ್ಲ.
ಹೌದು
ಹೇಗೆ ಹೇಳ್ಬೇಕು ಅಂತಂದ್ರೆ, ಒಂದು ಬ್ಯಾಂಕ್ನಲ್ಲಿ ನಾವು ಸಾಲ ತೆಗೆದ್ರೆ ಅದಕ್ಕೆ ಇಂಟ್ರೆಸ್ಟ್ ಅನ್ನು ಹಾಕ್ತಾ ಹೋಗ್ತಾರೆ.
ಹೌದು
ನಾವು ಟೈಮ್ ಟು ಟೈಮ್ ಅದರ ಅಸಲು ಅನ್ನ ತುಂಬ್ತಾ ಬಂದ ಹಾಗೆ ಅದು ಒಂದು ಹಂತಕ್ಕೆ ಹಂತಕ್ಕೆ ನಮ್ಮ ಸಾಲ ತೀರ್ತಾ ಬರುತ್ತೆ.
ಹೌದು
ಇಲ್ಲ ಅಂದ್ರೆ ಒಂದೇ ಸಲ ತುಂಬಲಿಕ್ಕೆ ಪ್ರಯತ್ನ ಮಾಡ್ರೆ ಅದು ತುಂಬಾ ದೊಡ್ಡ ಅಮೌಂಟ್ ಆಗಿ ನಮ್ಮ ತಲೆ ಮೇಲೆ ಕುತ್ಕೊಳ್ತದೆ. ಆವಾಗ ನಾವು ತುಂಬಲಿಕ್ಕೂ ಆಗುದಿಲ್ಲ, ಬಿಡ್ಲಿಕ್ಕೂ ಆಗುದಿಲ್ಲ.
ಆಗುದಿಲ್ಲ.
ಅದೇ ರೀತಿಯಲ್ಲಿ ವಿದ್ಯಾರ್ಥಿಗಳು ಕೂಡ ಏನ್ ಮಾಡ್ಬೇಕು ಅಂತಂದ್ರೆ, ಆರಂಭದಿಂದಾನೆ ತಮ್ಮ ದಿನನಿತ್ಯದಲ್ಲಿ ಏನೇನು ವರ್ಕ್ ಇದೆಯೋ ಅದನ್ನು ಕರೆಕ್ಟಾಗಿ ಅಪ್ಡೇಟ್ ಮಾಡಿಕೊಂಡು ಸರಿಯಾಗಿ ಓದೋದನ್ನ ಬರೆಯೋದನ್ನ ಮಾಡ್ತಾ ಬಂದ್ರೆ ಎಕ್ಸಾಮ್ ಟೈಮಲ್ಲೂ ಕೂಡ ಅಷ್ಟೇ ಶಾಂತಚಿತ್ತದಿಂದ ಎಕ್ಸಾಮ್ ಬರೆದು ಒಳ್ಳೆ ಅಂಕಗಳನ್ನ ಪಡ್ಕೋಬಹುದು.
ಹೌದು ಖಂಡಿತ.
ಸೊ ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡಬೇಕು.
ಹ್ಮ್
ಅದಕ್ಕೆ ನನ್ನ ಕೆಲವೊಂದು ಸಣ್ಣ ಟಿಪ್ಸ್ ಅನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಏನಂತಂದ್ರೆ, ಓದ್ಬೇಕಾದ್ರೆ ತುಂಬಾ ಲಾಂಗ್ ಟೈಮ್ ತನಕ ಓದುವಂತ ಪ್ರಯತ್ನ ಮಾಡಬಾರ್ದು.
ಹ್ಮ್
ಕನಿಷ್ಠ ಒಂದೊಂದು ತಾಸು ಅಥವಾ ಅರ್ಧ ಗಂಟೆ, ಒಂದ್ ತಾಸಿನ ಮಟ್ಟಿಗೆ ಓದಿ ಮಧ್ಯೆ ಮಧ್ಯೆ ಬ್ರೇಕ್ ಕೊಡಬೇಕು.
ಹೌದು
ಬ್ರೇಕ್ ಕೊಟ್ಟು ಕೊಟ್ಟು ಅಭ್ಯಾಸ ಮಾಡಿದ್ರೆ ಏನಾಗತ್ತಂದ್ರೆ ಮಗುವಿನಲ್ಲಿ ಸ್ವಲ್ಪ ಆಸಕ್ತಿ ಬೆಳೀತಾ ಹೋಗುತ್ತೆ.
ಹ್ಮ್
ಕಂಟಿನ್ಯೂಸ್ ಒಂದ್ 2 3 4 ತಾಸು ಓದ್ಕೊಳ್ಳೋದ್ರಿಂದ ಸಹಜವಾಗಿ ಆಸಕ್ತಿ ಕಳ್ಕೊಳ್ತದೆ ಮಗು. ನಮ್ಮ ಮಕ್ಕಳು ಇವತ್ತು ಹಾಗೆ ಮಾಡ್ತಿದ್ದಾರೆ. ಅಂದ್ರೆ ಎಕ್ಸಾಮ್ ಹತ್ರ ಬಂದ ತಕ್ಷಣ ಬೆಳಗ್ಗೆ 4 ಗಂಟೆಯಿಂದ 6 ಗಂಟೆ ತನಕ ಓದ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ, ಕಡೆಗೆ ಅದು ಮರ್ತು ಹೋಗುತ್ತೆ.
ಹೌದು ಹ್ಮ್
ಸೊ ಆ ರೀತಿ ಮಾಡ್ಲಿಕ್ಕಿಲ್ಲ, ಮಧ್ಯೆ ಮಧ್ಯೆ ಬ್ರೇಕ್ ಕೊಡ್ತಾ ಬರಬೇಕು. ಎರಡನೇ ಟಿಪ್ಸ್ ಏನಂತಂದ್ರೆ, ಮಗು ತಂದೆ ಆದಂತ ಸ್ಟಡಿ ರೂಮ್ ಅನ್ನ ಮಾಡ್ಕೋಬೇಕು. ಎಲ್ಲೆಲ್ಲೋ ಕೂತ್ಕೊಂಡು ಓದೋದಲ್ಲ, ಒಂದು ನಿರ್ದಿಷ್ಟ ಸಮಯದಲ್ಲಿ ಓದ್ಲಿಕ್ಕೆ ಬೇಕಾಗಿರುವಂತ ಎಲ್ಲ ಪರಿಕರಗಳು ಮಗುವಿನ ಹತ್ರನೇ ಇರುವ ಹಾಗೆ ಒಂದು ಫಿಕ್ಸ್ ಆಗಿರುವಂತ ಸ್ಟಡಿ ರೂಮ್ ಅನ್ನ ಮಗು ಮಾಡ್ಕೋಬೇಕಾಗ್ತದೆ.
ಹ್ಮ್ ಹೌದು
ಮೂರನೇದು ಏನಂತಂದ್ರೆ, ಆದಷ್ಟು ಆಕ್ಟಿವ್ ಆಗಿ ಓದೋ ಪ್ರಯತ್ನ ಮಾಡಬೇಕು. ಅಂದ್ರೆ ವಿಷಯವನ್ನು ಓದ್ತಾ ಇರ್ಬೇಕಾದ್ರೆ ಇದು ಯಾಕೆ ಹೀಗೆ, ಈ ಪ್ರಶ್ನೆಗೆ ಇದನ್ನ ನಾನು ಇದೇ ರೀತಿ ಯಾಕೆ ಉತ್ತರ ಬರೀಬೇಕು, ನಮ್ಮ ಮಕ್ಳು ಏನ್ ಮಾಡ್ತಾರೆ, ಪ್ರಶ್ನೆ ಓದ್ಕೊಳ್ತಾರೆ, ಉತ್ತರ ಓದ್ಕೊಳ್ತಾರೆ.
ಹ್ಮ್ ಹೌದು
ಆ ಪ್ರಶ್ನೆಗೆ ಇದೇ ಯಾಕೆ ಉತ್ತರ ಹೇಳೋದನ್ನ ಯೋಚನೆ ಮಾಡೋದಿಲ್ಲ. ಪ್ರತಿಯೊಂದು ಮಗು ಕೂಡ ಪ್ರಶ್ನೆಗೆ ಇದು ಯಾಕೆ ಉತ್ತರ ಬರೀಬೇಕು, ಇದನ್ನೇ ಯಾಕೆ ಬರೀಬೇಕು ಯೋಚನೆ ಮಾಡಿದ್ರೆ ಸಹಜವಾಗಿ ಏನಾಗತ್ತೆ ಅಂದ್ರೆ ಮಗು ಹೆಚ್ಚಿನ ಕಲ್ತ್ಕೊಳ್ಳಿಕ್ಕೆ ಅನುಕೂಲ ಆಗತ್ತೆ. ನಾಲ್ಕನೇ ಟಿಪ್ಸ್ ಏನಂತಂದ್ರೆ ಪರಿಣಾಮಕಾರಿಯಾಗಿ ನೋಟ್ಸ್ ಮಾಡ್ಕೊಳ್ಳುವಂಥದ್ದು. ನಾವು ಏನು ಓದ್ಕೊಳ್ತೀವೋ ಅದನ್ನ ಇನ್ನೊಂದು ಪೇಜಿನಲ್ಲಿ ನಮ್ಗೆ ಅರ್ಥ ಆಗೋ ರೀತಿಯಲ್ಲಿ ನೋಟ್ಸ್ ಮಾಡ್ಕೊಳ್ತಾ ಹೋಗ್ಬೇಕು.
ಹೌದು.
ಸಹಜವಾಗಿ ಏನಾಗುತ್ತೆ, ನೋಟ್ಸ್ ಅನ್ನ ಮಾಡ್ಕೊಳ್ತಾ ಇರೋದ್ರಿಂದ ಏನಾಗುತ್ತೆ, ಮಗುವಿಗೆ ಪ್ರತಿಯೊಂದು ಕೀ ಹಿಂಟ್ಗಳು ಸಿಗ್ತಾ ಹೋಗ್ತವೆ.
ಹೌದು.
ಅದರಿಂದ ಮಗು ಎಕ್ಸಾಮ್ ಟೈಮಲ್ಲಿ ತಾನು ಮಾಡ್ಕೊಂಡಂತ ನೋಟ್ಸ್ ಅನ್ನ ನೋಡಿದ್ರೆ ಸಾಕಾಗ್ತದೆ, ಮಗು ಎಲ್ಲೋ ರೀಕಾಲ್ ಆಗ್ತಾ ಬರ್ತದೆ.
ಹೌದು.
ಸೊ ಇದು ನಾಲ್ಕನೇ ಪಾಯಿಂಟ್.
ಸರಿ.
ಐದನೇ ಅಂತಂದ್ರೆ ಮಗು ತಾನೇನು ಏನು ಕಲ್ತ್ಕೊಂಡಿರುತ್ತೋ ಅದು ಹೇಳ್ಕೊಡುವಂತ ಪ್ರಯತ್ನ ಮಾಡ್ಬೇಕು.
ಹಾ ಹಾ ಹಾ
ಈಗ ಉದಾಹರಣೆಗೆ ನಾನು ಏನೋ ವಿಷಯ ಓದ್ಕೊಂಡಿದ್ದೀನಿ ಅಂತಂದ್ರೆ ನಾನು ಇನ್ನೊಬ್ರಿಗೆ ಹೇಳ್ಬೇಕು ಅಂತಂದಾಗ ನಾನು ತುಂಬಾ ಅಲರ್ಟ್ ಆಗಿ ಅಭ್ಯಾಸ ಮಾಡ್ತಿರ್ತೀನಿ.
ಹೌದು.
ಅವಾಗ ಸಹಜವಾಗಿ ಆ ಅಲರ್ಟ್ನೆಸ್ ಇಂದ ಮಗು ತುಂಬಾ ಕರೆಕ್ಟಾಗಿ ಓದ್ಕೊಳ್ತದೆ ಮತ್ತೆ ಎಲ್ಲ ವಿಷಯವನ್ನ ನೆನಪಿಟ್ಕೊಳ್ತದೆ.
ಹಾ.
ಸೊ ಈ ರೀತಿ ಮಾಡೋದ್ರಿಂದ ಮಗು ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕಗಳನ್ನ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ ಹೇಳೋದು ನನ್ನ ಮಾತು.
ಸರಿ, ತುಂಬಾ ಧನ್ಯವಾದಗಳು ವೆಂಕಟೇಶ್ ಸರ್ ಅವರೇ.
ಧನ್ಯವಾದ.
ಇದುವರೆಗೂ ನೀವು ಮಕ್ಕಳ ಮಾನಸಿಕತೆ ಮತ್ತೆ ಈಗಿನ ಶಿಕ್ಷಣ ವ್ಯವಸ್ಥೆ ಬಗ್ಗೆ ಮಕ್ಕಳಿಗೂ ಮತ್ತು ಪಾಲಕರಿಗೂ ಉಪಯೋಗವಾಗುವಂತ ಒಳ್ಳೆ ಮಾಹಿತಿಯನ್ನು ಕೊಟ್ಟಿದ್ರಿ. ತಮ್ಮ ಈ ಅಮೂಲ್ಯವಾದ ಸೇವೆ, ಶಿಕ್ಷಣ ಸೇವೆ ಇದೇ ರೀತಿ ಮುಂದುವರಿರಲಿ ಅಂತ ನಾನು ನಮ್ಮ Satvanveshane channel ಪರವಾಗಿ ಹಾರೈಸ್ತಾ ಇದ್ದೇನೆ. ತುಂಬಾ ಧನ್ಯವಾದಗಳು.
ನಾನು ಈ ಒಂದು ಶಿಕ್ಷಣ ರಂಗದಲ್ಲಿ ಇನ್ನು ಬಹಳಷ್ಟು ಕಲಿಯೋದಿದೆ. ನನ್ನ ಅನುಭವದಲ್ಲಿ ಬಂದಂತ ವಿಷಯಗಳನ್ನ ಇವತ್ತು ನಿಮ್ಮ ಮುಂದೆ ವ್ಯಕ್ತಪಡಿಸಿದ್ದೇನೆ. ಇದರಲ್ಲಿ ಏನಾದ್ರು ಲೋಪದೋಷಗಳಿದ್ದರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡೋ ಮುಖಾಂತರ, ಹೇಳ್ಕೊಳ್ಳೋ ಮುಖಾಂತರ ನಾನು ಕೂಡ ಅದನ್ನ ಕಲಿಯುವಂತ, ಮುಂದಿನ ದಿನಗಳಲ್ಲಿ ನಾನು ಕೂಡ ಕಲಿಯುವಂತ ಪ್ರಯತ್ನವನ್ನ ಮಾಡ್ತೇನೆ ಅಂತ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ತುಂಬಾ ಧನ್ಯವಾದಗಳು.
ಧನ್ಯವಾದ.